ಆ ಕಡೆ ಈ ಕಡೆ ಹೆಣ್ಣು ನೋಡಕತ್ತಿದ್ದೆವು, ಹೆಣ್ಣಂತೂ ಸಿಕ್ತಪ್ಪ. ಲಗ್ನ ಆಯಿತು, ಹೆಂಗಿದ್ರು ಚಲೋ ಹುಡುಗಿ ಸಿಕ್ಕೈತಿ.
ಹ್ಞೂ
ಕಮ್ಮಗೆ ನೌಕ್ರಿ ಬಂದು ನೌಕ್ರಿ ನೌಕ್ರಿ ಅಂತಿದ್ರು, ನೌಕ್ರಿ ಅಂತ್ರ ಆಗೈತಿ.
ಹ್ಞೂ
ಈಗ ಕಮ್ಮಗೆ ಹೆಂಡತಿ ಗಂಡ ಹೆಂಡತಿ ಚಂದಾಗಿ ಜಗಳ ಆಡ್ಲಾರ್ದೆ ಮಾಡ್ಲಾರ್ದೆ ಚಂದಾಗಿ ಮಾಡ್ಕೊಂಡು ತಿನ್ನಿರಿ. ಬಂಗಾರದಂಥ ಹುಡುಗಿ ಸಿಕ್ಕೈತಿ.
ಹ್ಞೂ
ಒಂದು ನೌಕ್ರಿ ನೌಕ್ರಿ ಅಲ್ಲಗತ್ತಿ ಯಾವೂರ ಮಾಡ್ಲಕತ್ತಿಯಪ್ಪ ನೌಕ್ರಿ?
ನೌಕರಿ ನಾನು ಇದ್ರಾಗ ಮಾಡ್ತೇನೆ ಬೇ, ನಿಂಗೆ ಗೊತ್ತಾಗಲ್ಲ ಬಿಡಿ, ಅದೆಲ್ಲ ದೂರ ಐತದು.
ಬೆಂಗ್ಳೂರಾಗ ಅಂದೇನು?
ಬೆಂಗ್ಳೂರು ಆಗಲೇ ಅದು ಬೆಂಗ್ಳೂರು ಹತ್ರ ಬರುತ್ತೆ ಅದು.
ಹಾಂ
ಅಲ್ಲೊಂದು ಕಂಪ್ನಿ ಐತಿ, ಕಂಪ್ನ್ಯಾಗ ಮಾಡ್ತೀನಿ ನಾನು.
ಹಾಂ.
ಅದು ನಿನ್ಗೆ ಗೊತ್ತಾಗಲ್ಲ. ಯಾರು ಕೇಳ್ರು ನೀ ಏನು ಹೇಳಕ್ಕೆ ಹೋಗ್ಬೇಡ. ಏನು ಮಾಡ್ತಾನೆ ನನ್ನ ಮಗ ಅಂದ್ರೆ ಆ ನೌಕರಿ ಮಾಡ್ತಾನೆ ಅಷ್ಟೇ ಹೇಳು.
ನೌಕರಿ ಮಾಡ್ತೀನಿ ಅಂತ ಹೇಳಿದಿ, ನೌಕರಿ ಮಾಡ್ತಾನೆ ಅಂತ ಹೇಳ್ತೀನಿ, ಮತ್ತೇನು ಬೇರೆ ಏನು ಹೇಳಕ್ಕೆ ಹೋಗ್ತೀನಿ?
ಇಲ್ಲ, ನಾನು ನೌಕರಿನೇ ಮಾಡ್ತೇನೆ ಅಂತ ಹೇಳು.
ಹಾಂ ಹಾಂ.
ಆದರೆ ಯಾರು ಕೇಳ್ರು ಅವ್ರು ಯಾವುದೋ ಕಂಪ್ನ್ಯಾಗ ಮಾಡ್ತಾನವ ನನಗೆ ಗೊತ್ತಿಲ್ಲ ಅನ್ನೋ ಮಾತು ಹೇಳಿ ನೀನು.
ಆಯಿತು ಆಯ್ತು.
ನಿನಗೆ ಗೊತ್ತಾಗಲ್ಲ. ನಿನಗೆ ತಿಂಗಳ ತಿಂಗಳ ಪಾರ್ ಬಂದು ಮುಟ್ಟದೈತಲ್ಲೋ, ಮುಗೀತು.
ಹ್ಞೂ, ಮುಟ್ತೈತಿ.
ಮತ್ತು
ಕಳಿಸ್ತಲ್ಲ ಈಗ 4-5 ತಿಂಗಳಾಯ್ತು ಪಗಾರ ಕಳ್ಸ್ಲಕತ್ತಿ.
ನಾವು ಜಾಯ್ನ್ ಆಗಿ 4-5 ತಿಂಗಳಾತು, ಮತ್ತು ಎಷ್ಟು ಆಗತ್ತೆ ಅಷ್ಟು ನಾನು ಕೊಡಾಕತ್ತೀನಿ ಮತ್ತು.
ಹಾಂ. 30 ಖರ್ಚು ಮಾಡಬೇಡಪ್ಪ, ಕಡಿ ಕಡಿ ಲಗ್ನ ಆಗಿ ಸಾಲ ಪಾಲ ಐತಿ.
ಹ್ಞೂ, ಆಯ್ತು ಆಯಿತು.
ಹ್ಞೂ, ಎಲ್ಲ ಬಗೆಹರಿಬೇಕು.
ಇನ್ನೊಂದು ಏನು ಹೇಳ್ತೀನಿ ನಿನಗೆ, ಯಾವುದೇ ಕಾರಣಕ್ಕೂ ನನ್ನ ಮಗ ಎಲ್ಲಿ ನೌಕರಿ ಮಾಡ್ತಾನೆ ಅಂತ ಕೇಳಿದ್ರೆ, ಹಾಂ ಇಲ್ಲೆಲ್ಲಿ ಬೆಂಗಳೂರು ಕಡೆ ನೌಕರಿ ಮಾಡ್ತಾನೆ ಅಂತ ಹೇಳಿ. ಯಾವ ನೌಕರಿ ಮಾಡ್ತಾನೆ ಅಂತ ಕೇಳಿದ್ರೆ ಗೊತ್ತಿಲ್ಲ ಅಂತ ಹೇಳಕ್ಕೆ ಹೋಗ್ಬೇಡ, ಗೊತ್ತಿಲ್ಲ ಅಂತ ಹೇಳ್ಬಿಡು.
ಹೌದಾ?
ಏನಂತೀನಿ?
ಹ್ಞೂ, ಯಾಕಪ್ಪ ನನ್ಗೆ ಅನುಮಾನ ಬರ್ತೈತಿ.
ಯಾಕಿಲ್ಲ, ಏನೂ ಇಲ್ಲ, ನಾ ಹೇಳ್ದಷ್ಟೇ ಹೇಳಿ ನೀನು, ಅಷ್ಟೇ ಗೊತ್ತಿರ್ಬೇಕು. ನಾನು ಎಲ್ಲ ಹಾಗೆ ಹೇಳ್ಕೊತ ಹೊಂಟೆ, ನೀನು ಹಂಗೆ ಹಂಗೆ ಹೇಳ್ಬೇಕು.
ಆಯಿತು ಆಯ್ತು ಆಯ್ತು.
ಹಾಂ ಹಾಂ. ಇದನ್ನು ಇದು ಯಾರಿಗೆ ನೀವು ವಿತ್ ನನ್ನ ಹೆಂಡತಿಗೂ ಗೊತ್ತಾಗಿರಬಾರ್ದು. ಹೇಳ್ತೇನೆ.
ಹ್ಞೂ, ಆಯ್ತು ಆಯ್ತು.
ಹಾಂ, ಯಾಕೆ ಏನು ಅಂತೇಳಿ ಕೇಳಕ್ಕೆ ಹೋಗ್ಬೇಡ. ನಾವು ಅನ್ಕೊಂಡಿದ್ದ ಕೆಲಸ ಆಯ್ತಲ್ಲೋ.
ಹಂಗಂದ್ರೆ ಹೆಂಗಪ್ಪ? ಇದಾರು ಊರಾಗ ನೋಡಿ ಹೆಣ್ಣು ನೋಡಿ ಮೋಸ ಮಾಡ್ದಂಗೆ ಆಗ್ತೈತೆ.
ನಾ ಏನು ಮೋಸ ಗೀಸ
ನಾವು ಮೋಸ ಮಾಡ್ದೆ ನಾಳೆ ನಾವು ಹಿರಿಯ ತಾಯಿಯಾಗಿ ನೀ ಹಿಂಗೆ ಮೋಸ ಮಾಡ್ತಿ ನನಗೆ ಕೇಳಬಾರ್ದು ಯಾರು.
ಇಲ್ಲ, ನಾ ಏನು ಮೋಸ ಮಾಡತ್ತಿಲ್ಲಲ್ಲ, ಚಲೋತ್ನ ನೋಡ್ಕೊತ ಹೊಂಟೀನಿ ನಿನ್ನ ಕಣ್ಣು ಮುಂದೆ
ಹಾಂ, ನೌಕರಿ ಐತಲ್ಲೋ ಸಾಕು ನಮಗೆ, ನೌಕರಿ ಚಲೋತ್ನೆ ನೋಡ್ಕೊಂಡು ಅಷ್ಟೇ ಜವಾಬ್ದಾರಿ ಉಳ್ಕೊಂಡಿವಿ.
ಅಷ್ಟೇ. ಹ್ಞೂ, ಆಯ್ತು, ಚಲೋ ನೋಡ್ಕೋತೀನಿ ತಗೋ, ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಚಲೋ ನೋಡ್ಕೊತೀನಿ ನಾ.
ಹಾಂ, ಆಯ್ತು. ಹಾಂ, ಆಯ್ತು ಆಯ್ತು.
ಹ್ಞೂ ಶರಣು ಬಾರೋ ಮರ, ಎಲ್ಲಿ ಏನು ಸದ್ಯ ಒಟ್ಟ ಏನು ಮನ್ಯಾಗ ಅಷ್ಟು ನಿನಗೆ ಹೆವಿ ಕೆಲಸ ಅಲ್ಲದೈತೆ ಏನು?
ಬಂದೆ ರೀ. ಕೆಲಸ ಏನಿಲ್ಲ ರೀ, ಅಡಿಗೆ ಮನ್ಯಾಗ ಇದ್ನಂಗ.
ಹಾಂ, ಅಡಿಗೆ ಮನ್ಯಾಗ ಇದ್ದಿ?
ಹ್ಞೂ, ಅಡಿಗೆ ಮಾಡತ್ತೆ.
ಇನ್ನೂ ಚಂದ ಚಂದನ ಸೀರೆ ಉಡು, ಭಾಳ ಕ್ಯೂಟ್ ಇದಿ ನೀನು.
ಹಾಂ, ಚಂದನ ಹುಟ್ಟಿನಲ್ಲ ಮತ್ತೆಂತ.
ಮತ್ತು ನೋಡಪ್ಪ, ಮದುವೆ ಹೊಸ್ದಾಗಿ ಕರ್ಕೊಂಡು ಹೋದ 2-3 ತಿಂಗಳ ವಾಪಸ್ ಎಲ್ಲಿ ಮತ್ತೆ ನನಗೆ ಎಲ್ಲಿ ತಿರ್ಗಾಡ್ಸೋಲತ್ತ ಅನ್ಕೊಳಕ್ಕೆ ಹೋಗಬೇಡ. ಎಲ್ಲಾರ ನಿನಗೆ ಎಲ್ಲಾರ ನೋಡ್ಬೇಕು, ಪ್ಲೇಸ್ ಏನಾರು ಮಾಡ್ಬೇಕನ್ಸಿದ್ರೆ ಹೇಳು, ಹೋಗಿ ಬರೋಣ ಅಂತ.
ನಾ ಎಲ್ಲಿ ಬ್ಯಾಡ್ರಿ, ಮನ್ಯಾಗ ಇರ್ತೇವಲ್ಲ ಸಾಕು. ಈಗ ಹೋಗಿರಲ್ಲ ಕರ್ಕೊಂಡು.
ಮತ್ತು ನಿನಗೆ ಏನಾರು ಡ್ರೆಸ್ ಗಿಸ್ ತರ್ಬೇಕಾಗಿದ್ರೆ ಹೇಳು, ತೊಗೊಂಬರೋಣ ಅಂತ.
ಹ್ಞೂ, ಬೇಡ ಅದಾವ, ಬೇಡ, ಎಲ್ಲಿ ಹೋಗೋದು ಬೇಡ ರೀ ಈಗ.
ಪಿಕ್ಚರ್ ಕೊಡೋಣ ನಾಳೆ. ಎಂಥ ಹುಡುಗೋ ಮರ, ಎಲ್ಲರೂ ಪಿಕ್ಚರ್ ಕೊಡು, ಅಲ್ಲಿ ಹೋಣ ಇಲ್ಲಿ ಹೋಣ ಅಂತಂದ್ರೆ ನೀನು ಎಲ್ಲಿ ಬೇಡ ಅಂತೀಯಲ್ಲ.
ನಂಗೆ ಎಲ್ಲಿ ಹೋಗಕ್ಕೆ ಇಷ್ಟ ಆಗಲ್ಲ.
<laughs> ಮತ್ತು ಭಾಳ ಮುಜುಗರ ಪಟ್ಕೊಳಕ್ಕೆ ಹೋಗ್ಬೇಡ, ನಾ ಏನು ಹಂಗಿಲ್ಲ, ಫ್ರೀ ಮನುಷ್ಯ ನಾನು.
ಹಾಗೇನಿಲ್ಲ ರೀ, ಹೇಳ್ತೀನಿ ಏನಾರ ಬೇಕಿದ್ರೆ.
ಹಾಂ, ಟ್ರಸ್ಟ್ ಐತಿಲ್ಲ ನನ್ನ ಮೇಲೆ.
ಮತ್ತು ಟ್ರಸ್ಟ್ ಇದ್ದಲ್ಲೇ ಮದುವೆ ಆಗಿನಿಲ್ಲ.
ಆ ಆ ಆ ಆ ಭಾರಿ ಪಂಚ್ ಹೊಡಿತ ಡೈಲಾಗ್.
ಹ್ಞೂ ಮತ್ತೆ.
ಮನೆಗೆ ಫೋನ್ ಹಚ್ಚಿದ್ದೆ, ಎಲ್ಲ ಆರಾಮದಾರಲ್ಲ?
ಹ್ಞೂ, ಹಚ್ಚಿದೆ. ಆರಾಮದಾರಂತ.
ನಿಮ್ಮಪ್ಪ ಆರಾಮದಾನಲ್ಲ?
ಆರಾಮದಾರಂತ ರೀ.
ಕೇಳಿನಂತ ಹೇಳ ಮಾವ್ರನ್ನ.
ಹ್ಞೂ.
ನಮ್ಮ ಹಳೆಯ ಮನೆ ತೊಳೆಯ ಆರಾಮದಾರಲ್ಲ?
ಅವನು ಆರಾಮದಾನ. ಹ್ಞೂ.
ಓಕೆ ನೋಡಿ, ಮತ್ತೆ ಎಲ್ಲರೂ ಹೋಗೋದಿದ್ರು ಹೇಳಿ ಹೋಗಿ ಬರೋಣ ಅಂತ.
ಹ್ಞೂ,
ನಾನು ಖಾಲಿ ಅದೀನಿ ಈಗ.
ಹಂಗಿತ್ತಂದ್ರೆ ಹೇಳ್ತೀನಿ ನೋಡ್ರಿ.
ಹಾಂ, ಹೋಗಿ ಬರೋಣ, ಎಲ್ಲರೂ ತಿರ್ಗಾಡಿ ಎಂಜಾಯ್ಮೆಂಟ್ ಮಾಡ್ಕೊಂಡು ಬರೋಣ. ನಮಗೆ ನಮ್ಮ ಮನ್ಯಾಗ ಯಾರು ನಿನಗೆ ಏನಪ್ಪ ಹಿಂಗೆ ಇರಬೇಕು ಹಂಗೆ ಇರ್ಬೇಕಂತ ನಿಯಮಗಳನ್ನು ಹಾಕೋದಿಲ್ಲ.
ಹ್ಞೂ.
ಭಾಳ ಫ್ರೀಡಮ್ ನಮ್ಮದೆಲ್ಲ, ತಿಳಿತಾ?
ಹ್ಞೂ.
ಆರಾಮ್ ಸರಿ ಎಂಜಾಯ್ಮೆಂಟ್ ಮಾಡೋಣ, ಎಲ್ಲಿ ಹೋಗೋದಿದ್ರು ಹೇಳಿ ಹೋಗಿ ಬರೋಣ ಅಂತ.
ಹೇಳ್ತೀನಿ ನೋಡ್ರಿ ಎಲ್ಲರ ಇದ್ರೆ.
ಮನಸ್ಸು ಬಿಚ್ಚಿ ಮಾತಾಡಿ ಏನಾರ ಸುಮ್ಮನೆ ಕೂತ್ರೆ ಬಾ.
ಅಯ್ಯ, ಇದ್ರೆ ಹೇಳ್ತೀನಿ ನಾಳೆ ರೀ.
ಇವನು ಯಪ್ಪ, ಮದುವೆ ಆದ ಹೊಸ್ದಾಗ ಹೆಣ್ಮಕ್ಳೆಲ್ಲ ಭಾಳ ಇದಾರ್ತಿ ಸೂಕ್ಷ್ಮ ಮಾತಾಡ್ತಾರೆ.
ಹ್ಞೂ.
ಆಮೇಲೆ ಅಕ್ಕ ಏನ ಎಲ್ಲೈತಿ ಹ್ಯಾಂಗ ನಡಿ ಇಂಥ ಮಾತುಗಳು ಬರ್ತಾವೆ. ನಿನಗೆ ಈಗ ಹೇಳ್ತೀನಿ ನೋಡು, ಫಸ್ಟಿಂದ ಲಾಸ್ಟ್ವರೆಗೂ ನೀನು ಹಿಂಗೆ ಇರ್ಬೇಕು.
ಹ್ಞೂ. ನಾ ಹೆಂಗೆ ಹಿಂಗೆ ಮಾತಾಡಲೆ?
ಈಗ ಹೆಂಗೆ ಚಂದಾಗಿ ಮಾತಾಡ್ತಿ, ಹೌದ್ರಿ ಹಾಂ ರೀ ಅಲ್ರಿ ಹಿಂಗೆ ಮಾತಾಡ್ಬೇಕು ನೋಡು.
ಹ್ಞೂ, ಆಯ್ತು ಆಯ್ತು.
ಹಾಂ ಆಯಿತಾ?
ಹ್ಞೂ.
ಮೊನ್ನೆ ಎಲ್ಲಾರ ನಡ್ಬರ್ಕ್ ಸ್ವಲ್ಪ ಬಂದು ಒಂದು ವರ್ಷ ಆಯ್ತು, ನಾನು ನನ್ನ ರಾಜಕೀಯ ತೋರಿಸ್ಬೇಕಂತ ತಿಳ್ಕೇಶನ್ ಮತ್ತು ನೀವು ಚಾಲೂ ಮಾಡ್ರೆ ಸರಿ ಇರಲ್ಲ ನೋಡು.
ಇಲ್ಲ.
ಹೌದಾ? ನಾ ಯಾವಾಗಲೂ ಒಂದೇ ಥರ ಇರುವಂಥ ಮನುಷ್ಯ, ಅದಕ್ಕೆ ಹೇಳ್ತೀನಿ ಫ್ರೀಡಮ್ಲೇ ಇರ್ಬೇಕು ನನ್ನ ಜೊತೆ.
ಹ್ಞೂ. ಹ್ಞೂ.
ಹ್ಞೂ, ನಿನಗೆ ಇನ್ನೂ ಹೇಳತ್ತೀನಿ, ಎಲ್ಲರೂ ಹೋಗೋದಿದ್ರೆ ಹೋಗಿ ಬರೋಣ ಆರಾಮಾಗಿ.
ಎಲ್ಲಿ ಬೇಡ ರೀ.
ಗೋವಾಗೆ ಹೋಗೋಣ, ಫಸ್ಟ್ ಕ್ಲಾಸ್ ಗೋವಾ ಬೀಚ್ನಾಗ ಡಬ್ಬ ಚಿತ್ತ ಬಿದ್ದು ಬರೋಣ ಅಂತ.
ಹಾಂ, ಬೇಡ. ಬೇಡ. ಎಲ್ಲಿ ಎಲ್ಲಿ ಬೇಡ.
ಹಾಂ, ನಿಮ್ಮ ಅತ್ತಿನ ಕರ್ಕೊಂಡು ಹೋಗಿ ಬರೋಣ.
ಬ್ಯಾಡ್ರಿ ಎಲ್ಲಿ.
ಅತ್ತಿ ನೀನು ನಾನು ಮೂರು ಮಂದಿ ಕೂಡಿ.
ಹ್ಞೂ, ಬೇಡ.
ಬೇಡ? ನಿಮ್ಮ ಅತ್ತಿನ ಕರ್ಕೊಂಡು ಹೋಗೋಣ ಬೇಡ ಎಲ್ಲರ?
ಕರ್ಕೊಂಡು ಹೋಗುನು, ಈಗ ಸದ್ಯಕ್ಕೆ ನಾವು ಎಲ್ಲಿ ಹೋಗೋದು ಬೇಡ.
ಬೇಡ, ನಿನಗೆ ಇಷ್ಟ ಇಲ್ಲ.
ಹ್ಞೂ. ಇಷ್ಟ ಇಲ್ಲ ಈಗ ಸದ್ಯಕ್ಕೆ ಹೋಗೋದು.
ನೋಡಿ, ಆಮೇಲೆ ತಿರ್ಗಾಡೋಕೆ ಟೈಮ್ ಸಿಗುತ್ತೈತೆ ಇಲ್ಲೋ. ಆಗ ಈಗ ಹೇಳ್ತೀನಿ, ಕೆಲವೊಂದು ಟೈಮ್ ಇದ್ದಾಗ ನಾನು ತಿರ್ಗಾಡಬೇಕು, ಎಂಜಾಯ್ಮೆಂಟ್ ಇರಬೇಕು ಅಂತಂತೀನಿ, ಅದಕ್ಕೆ ಹೇಳ್ತೀನಿ ನಾನು ನಿನಗೆ.
ಹ್ಞೂ.
ಬಾಕಿ ಏನಿಲ್ಲ. ಮತ್ತು ನಿನ್ನ ಕಡೆ ನೋಡಿಲ್ಲ, ಏನು ಮಾಡಿ ಅಡುಗೆ ಊಟಕ್ಕೆ?
ನನ್ನ ಕಡೆ ಏನಿಲ್ಲ ರೀ. ರೊಟ್ಟಿ ಪಲ್ಯ, ಅನ್ನ ಸಾಂಬಾರು.
ರೊಟ್ಟಿ ಪಲ್ಯ, ಪಲ್ಯ ಯಾವ್ದು ಮಾಡಿ?
ಅನ್ನ ಸಾಂಬಾರು. ಸಬ್ಬಸ್ಗೆ ಪಲ್ಯ ಮಾಡಿ.
ಸಬ್ಬಸ್ಗೆ ಪಲ್ಯ, ಕಾಯಿ ತಪ್ಪಲು ಪಲ್ಯ ಜಾಸ್ತಿ ತಿಂದ್ರ ಅಂದ್ರಲ್ಲ ನೀವು ಹಳ್ಳಿ ಕಡೆ ಎಲ್ಲ.
ಹ್ಞೂ.
ಈ ಕಡೆ ತಪ್ಪಲು ಪಲ್ಯ, ನಾ ಎಲ್ಲ ತಪ್ಪಲು ಪಲ್ಯ ತಿಂದಿದ್ದೆಲ್ಲ ಕಡಿಮೆ ಸ್ವಲ್ಪ. ನಾವು ನಾನ್ ವೆಜ್ ತಿಂತೀನಿ ನಾನು. ನಮ್ಮ ಸಾರಿ, ನಿನಗೆ ಹೇಳಿರಲಿಲ್ಲ ನಾನು ಮೊದಲು ನಾನ್ ವೆಜ್ ತಿಂತೀನಿ ಅಂತೇಳಿ. ಬಟ್ ನಾನು ಹಾಂ ಗೊತ್ತಿತ್ತಲ್ಲ?
ಹ್ಞೂ, ನಂಗೆ ಗೊತ್ತಿತ್ತು ನೀವು ತಿಂತೀರಂತ. ಗೊತ್ತಿತ್ತು. ಹ್ಞೂ.
ಓಕೆ, ಏನೋ ಹೆಂಗೆ ನಿಂದು
ಹಾಂ, ಸಿಕ್ಸ್ತ್ ಸೆನ್ಸ್ ಹೇಳತ್ತಿತ್ತು ನನಗೆ.
ನೀನು ಎಲ್ಲ ಕೆಲವ್ರಿಗೆ ಸೆವೆಂತ್ ಹೇಳಿದ್ರೆ ಹಿಂಗೆ ಸಿಕ್ಸ್ ಹೇಳೋದೈತೆ, ಅಂದ್ರೆ ಒಂದು ಹಿಂದದೀನಿ ಅಂತ ಅರ್ಥ.
ಸಿಕ್ಸ್ ಹೇಳತ್ತು. ಹ್ಞೂ, ಹಳ್ಳ್ಯಾಗ ಇದೀನಲ್ಲ, ಏನೋ ಹಿಂಗದ.
ಓ, ಅದಕ್ಕೆ ತಪ್ಪಲು ಪಲ್ಯ ತಿಂದ ಹಿಂಗದಿ ನೋಡಿ, ಫುಲ್ ಬಿಲ್ಕುಲ್ ಗಟ್ಟಿ ಅದೀನಿ ನೀನು.
ಹ್ಞೂ. ಹ್ಞೂ.
ಹಾಂ, ಯಾಕೆ ಬರೀ ನಗಾಕತ್ತೀಯಲ್ಲ?
ಯಾಕಿಲ್ಲ ರೀ.
ಹಾಂ, ನಾಚಿಕೆ ಎಲ್ಲ ಊರಿನ ಆಚಿಕೆ ಇರಬೇಕು ಕಾಂತ.
ಹ್ಞೂ. ಹ್ಞೂ.
ನಾನು ಏನಾರು ಕುಡಿಯೋಕೆ ತೊಗೊಂಬರ್ಲೇನ? Cool drinks, drinks drinks, cool drinks ಅಂದ್ರೆ Pepsi, Thums Up, Coca Cola ಹಿಂಗೆ ಕೇಳಿದ್ದು ನಾನು.
ಹ್ಞೂ, ಬ್ಯಾಡ್ರಿ, ಏನು ಬೇಡ. ಡ್ರಿಂಕ್ಸಾ?
ನಾನು ಡ್ರಿಂಕರ್ ಅಲ್ಲ, don't worry.
ಹ್ಞೂ.
Okay okay, ನಾನು ಹೆಂಗಾದ್ರೆ ಸುಮ್ಮನೆ ಯಾಕೆ ಕುಂದ್ರದು, ಹೋಗಿ ಒಂದು ಸ್ವಲ್ಪ ಆ್ಯಪಲ್ ಜ್ಯೂಸ ತೊಗೊಂಬರ್ಲೆ?
ಹ್ಞೂ, ಹೋಗಿ ಬರ್ರಿ.
ತರಲೇ ಬೇಡ?
ತೊಂಬರ್ರಿ.
ತೊಗೊಂಬ ಕುಡಿಯೋಕೆ ಮನ್ಸು ಇರ್ಲಿಕ್ಕಂದ್ರೆ ಹೇಳ್ಬಾರ್ದು, ತರಲ್ಲ.
ಇಲ್ಲ, ತೊಂಬರ್ರಿ.
ತೊಗೊಂಬರ್ಲೆ?
ಹ್ಞೂ, 3 ಗ್ಲಾಸ್ ತೊಂಬರ್ರಿ.
ಓಕೆ, ಹಾಂ ಓಕೆ, 3 ಗ್ಲಾಸ ತೊಗೊಂಬರ್ತೇನೆ ನಾನು.
ಹೊರಗೆ. ಹ್ಞೂ.
ಮನ್ಯಾಗ ಗ್ಲಾಸ್ ಅದಾವ, ಗ್ಲಾಸ್ ಏನು ತರಂಗಿಲ್ಲ, ಜ್ಯೂಸ್ ಆಡ ತರ್ತೀನಿ ನಾನು.
ಹಂಗಲ್ಲ, 3 ಗ್ಲಾಸ್ ಕೊಂಡ್ಕೊಂಡು ಬರ್ರಿ ಅಂತ.
ವಾ, ವೆರಿ ನೈಸ್, ತೊಗೊಂಬರ್ತೀನಿ ತಗೋ.
ಹ್ಞೂ.
ಬರ್ತೇನೆ.
ಹೋಗ್ಬರಲ್ಲ.
ಹ್ಞೂ, ಹೋಯ್ ಬರ್ರಿ. ಹ್ಞೂ, ಏನು ಮಾಡತ್ತೀರಿ? ನಾವು ಏನಿಲ್ಲ, ಸುಮ್ಮ ಖಾಲಿ ಕುಂತಿದ್ವಿ. ಅವ್ರನು ಹೊರಗೆ ಹೋಗ್ಯಾರ, ಏನೋ ಜ್ಯೂಸ್ ತೊಗೊಂಬರ್ತೀನಿ ಅಂತ ಹೋಗಿದ್ರು. ಅದಕ್ಕೆ ಸುಮ್ಮ ಹಂಗೆ ಫೋನ್ ಹಚ್ಚಿದ್ದೆ ನಾನು. ಹಾಂ, ಅಂಜಿಸ್ತೀರಲ್ಲ ರೀ.
ಸಾರಿ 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 ಸಾರಿ. ಯಾರು ಮಾತಾಡತ್ತೆ?
ಮುತ್ತುಗೆ ಹಚ್ಚಿದೆ.
ಏನಂತ?
ಏನು ಮಾಡತ್ತಿ ಅಂತ ಹಚ್ಚಿದೆ.
ಯಾರ ಮನೆ ತೊಳಿತಾನಂತ?
ಆಮೇಲೆ ಆಯ್ತು ತಗೋ, ಆಮೇಲೆ ಹಚ್ತೀನಿ.
ಹಳೆ, ಯಾಕಂದ್ರೆ ಹಳೆ ಮನೆ ತೊಳೆ, ಹಳೆ ಮನೆ ತೊಳೆ.
ಹ್ಞೂ, ತೊಳೆದಂತವ್ರೆ.
ಹಿಡಿ, ಈ ಜ್ಯೂಸ್ ತಗೋ.
ಏನು? ಹ್ಞೂ.
ಫಸ್ಟ್ ಕ್ಲಾಸ್ ಮೂರು ಸೊಕಾಸ್ ಹಿಡಿ, ಮೂರು ಮಂದಿಗೆ ಒಂದೊಂದು ಗ್ಲಾಸ್ ಹಾಕೊಂಬ.
ಹ್ಞೂ, ಆಯ್ತು.
ಓಕೆ, ಗೋ ಫಾಸ್ಟ್.
ಹ್ಞೂ. ಫಸ್ಟು ಅತ್ತೆರಿಗೆ ಕೊಟ್ರಾಯ್ತು, ಆಮೇಲೆ ನಾ ಇಬ್ಬರು ಕುಡಿದ್ರೆ ಆಯ್ತು. ಅತ್ತೆರಿ.
ಓ.
ಹಿಂಗೆ ಜ್ಯೂಸ್ ತಗೋರಿ.
ನೀವು ಕುಡಿಬೇಕಿಲ್ಲ?
ಹಾಂ, ಕುಡಿತೇವೆ ತಗೋರಿ.
ಏನು ತಣ್ಣಗೈತಿ ಅವ್ವ.
ತಂಪು ಭಾಳ ಐತ್ರಿ, ಈಗ ಇದನ್ನು ಮಾಡ್ಯಾರಲ್ಲ.
ಕುಂದ್ರವ್ವ.
ಹಾಂ ರೀ. ಹೆಂಗೆ ಚಲೋ ಐತ್ರಿ?
ಏನೇನು ಏನೇನು ಹಾಕಿ ಮಾಡಿದೆ ಅವ್ವ?
ನಾ ಮಾಡಿಲ್ರಿ, ಅವ್ರು ಹೊರಗೆ ಹೋಗಿ ತೊಗೊಂಬಂದಾರಿ.
ಹಾಂ, ಯವ್ವ ಟೇಸ್ಟ್ ಐತೆ ನೋಡು.
ಆ್ಯಪಲ್ ಜ್ಯೂಸ್ ತಂಬರ್ಲ್ಯಾ ಏನ್ರ ಅಂತಂದ್ರಿ.
ಹ್ಞೂ, ನಿಮ್ಗೆ ತಂದಾರಿಲ್ಲ?
ಹ್ಞೂ ಅಂದೆ, ಹೋಗಿ ತೊಗೊಂಬಂದಾರೆ. ತಂದಾರಿ, ಐತ್ರಿ.
ಇಬ್ಬರು ಕೂಡ ನೀವು ಕುಡೀರಿ.
ಹಾಂ ರೀ, ಕುಡಿತೇವೆ ರೀ ಸದ್ದು.
ಹ್ಞೂ, ಎಲ್ಲಿ ಹೋಗಿ ಹೊರಗೆ ಹೋಗ್ಯ ನಾನು?
ಅಲ್ಲಿ ಕೂತಾರೆ ಆಚೆ ಕಡೆ.
ಹ್ಞೂ, ಆಯ್ತು ಆಯ್ತು, ಕುಡಿ ಹೋರಿ.
ಹಾಂ ರೀ.
ತಣ್ಣಗೆ ಭಾಳ ಐತೆ ಯವ್ವ.
ಚಕ್ಕಾಸ್ ಕುಡೀರಿ.
ಹೆಂಗೈತವ್ವ ನಮ್ಮ ಮನೆ, ಹಿಡಿಸ್ತಾ ಇಲ್ಲ ನಿನಗೆ?
ಚಲೋ ಐತಲ್ರಿ, ಹಿಡ್ಸಕ್ಕೆ ಏನೈತಿ?
ಅಲ್ಲ, ಏನರ ನಿನ್ನ ಕಮ್ಮ ಕೊರತೆ?
ಏನೇ ಇಲ್ರಿ, ಚಲೋ ಐತಲ್ಲ.
ಏನು ತಾಯಿ ಮಗ್ಳಿಗತ್ಲೆ ಇರೋದು ಅಷ್ಟೇ ದಗದ.
ಹ್ಞೂ ರೀ, ಚಲೋ ಐತ್ರಿ ಎಲ್ಲ.
ಹ್ಞೂ, ಏನು ಅತ್ತೆ ಅಂತ ನೀವು ತಿಳ್ಕೊಳಂಗಿಲ್ಲ, ಸೊಸೆ ಅಂತ ನಾ ತಿಳ್ಕೊಳಂಗಿಲ್ಲ.
ಹ್ಞೂ ರೀ,
ಒಬ್ಬನೇ ಮಗ ಒಬ್ಬಾಕಿನೇ ಸೊಸೆ, ಅದ್ರ ಬಿಟ್ರೆ ಏನಿಲ್ಲ.
ಚಲೋ ಐತ್ರಿ ಎಲ್ಲ.
ಆರಾಮ್ ನಿನ್ನ ಮನ್ಸು ಖುಷಿ ಇದ್ರೆ ಸಾಕು ನಮಗೆ, ಮತ್ತೊಂದೇನು.
ಖುಷಿ ಅದೇನು ರೀ, ಹಂಗೇನು ಏನಿಲ್ಲ ರೀ.
ನಿನ್ನ ಗಂಡ ನಿನಗೆ ಇಷ್ಟ ಅದಾನಿಲ್ಲ?
ಇಷ್ಟ ಇದ್ದಲ್ಲೇ ಹ್ಞೂ ಅಂದಿನಲ್ರಿ.
ಅಲ್ಲ, ಮಾತಾಡಕ್ಕೆ, ಕತ್ತಾಡಕ, ನಗಸ್ಲಕ್ಕ
ಹಾಂ, ಮಾತಾಡ್ತಾರೆ. ಮಾತಾಡ್ತಾರೆ, ಹಂಗೇನಿಲ್ಲ ರೀ.
ಯಾವತ್ತೂ ನಗಸ್ಕೋತ ಆಡ್ಕೋತಿದ್ದ ಮನುಷ್ಯ.
ಹ್ಞೂ ರೀ.
ಹ್ಞೂ, ನೀವು ಖುಷಿ ಇದ್ರೆ ನನಗೂ ಖುಷಿ ಅಷ್ಟೆ.
ಚಲೋ ಅದಾರ ರೀ ಅವ್ರೇನು, ಹಂಗೇನು ಇದಿಲ್ಲ ರೀ. ನಾವು ಹೋಗನ್ರಿ.
ನಡಿಯವ್ವ.
ಬಾರ್ ತೊಂಬಾರ, ಎಷ್ಟೊತ್ತು ಮಾಡ್ತಿ?
ಹಾಂ, ತಂದೆ ರೀ. ಹ್ಞೂ.
Thank you. ಕುಡ್ದು ನೋಡಿದಿ?
ಹ್ಞೂ ಹ್ಞೂ, ಇನ್ನೂ ಇಲ್ಲ ರೀ.
ಕುಡ್ದು ನೋಡಿಲ್ಲ?
ಹ್ಞೂ, ಅವ್ರಿಗೆ ಹಾಕ್ಕೊಟ್ನಿ, ಅತ್ತೆಯವ್ರು ಕುಡಿದ್ರು ನಾ.
ಹಾಂ, ಓಕೆ, ಕುಡಿ, ಹೆಂಗೈತೆ ಹೇಳು.
ಹ್ಞೂ, ಐಸ್ ಭಾಳ ಹಾಕಿರ ತಂಪೈತಿ.
ಹ್ಞೂ, ಮುಂದಿನ ಸಲ ಐಸ್ ಹಾಕ್ಬಿಟ್ಟು ಬಿಸಿನೀರು ಹಾಕತ್ತ ತೋನ. ಹಾಂ, ಏನಂದು ಮತ್ತೆ ಕೊಟ್ಟೆ?
ಹ್ಞೂ.
ಏನಂದ್ರೆ ಮತ್ತೆ ಅವ್ರು?
ಅವರು ಹಂಗೆ ತಂಪೈತೆ ಅಂತ, ಚಲೋ ಐತೆ ಅಂದ್ರೆ.
ಮತ್ತು ಅವ್ರು ತಂಪೈತೆ ಅಂದ್ಮೇಲೆ ಮತ್ತೆ ಏನೋ ತಂಪ ಇರತ್ತೆ, ನಿನ್ನ ಬಿಸಿ ಬರತ್ತೇನು? ಹಾಂ, ಏನಾಯ್ತು ನಿನ್ನ ಎಜುಕೇಷನ್?
ಹ್ಞೂ.
ಇವತ್ತು ನೋಡಕ್ಕೆ ಬಂದಿರ ನಾನು?
ಇಲ್ಲ, ಹಂಗೆ ಕೇಳ್ಬೇಕು ಅನಿಸಿ ಕೇಳ್ತೀನಿ. ನಾನು ಮರ್ತೀನಿ ಅವಾಗಿಂದ. ಅದಕ್ಕೆ ಅವಾಗ ಸ್ವಲ್ಪ ನನಗೆ ಮೆಮ್ರಿ ಪವರ್ ಸ್ವಲ್ಪ ಕಡಿಮೆ ಐತಿ.
ಎಷ್ಟು ತಿಂಗಳಾತು ನಿಮ್ಮ ಮದುವೆ ಆಗಿ?
ಹೇಳಿ.
ನಾ ಯಾರಂತ ನೆನಪದೀನಿ?
<laughs> ನೋಡು, ಹಂಗೆ ಮಾತಾಡಕೈತಿ ನೋಡು. ಹಿಂಗೆ ಏನಾರ ಎಬ್ಬಿಸಿ ಕೊಟ್ರೆ ಮಾತಾಡ್ತೀನಿ ನಾನು.
ಹ್ಞೂ.
ಅದನ್ನಕಂತೇಳಿ ನಾನು ಮಾಡಿದ್ದು ಬೇಕತ್ಲೆ. ಹ್ಞೂ.
ನಿಮಗೆ ಹೆಂಗೆ ಬಿಸಿ ಹತ್ತತಾನೆ?
ನನಗೆ ಮೀಡಿಯಮ್ ಹತ್ತೈತಿ.
ಹಾಂ.
ನಿನಗೆ ಹತ್ತೈತನ?
ನಂಗೆ ಬಿಸಿ ಹತ್ತಕತ್ತದ.
ಹೌದನ?
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಹಾಂ, ಅನಗಸ್ತೆ ಮೂಗು ಬರುತ್ತೆ. ಅಯ್ಯಪ್ಪ, ಹಾಂ, ಚಾಲು ಮಾಡಿದ್ಬಿಡು ನೀನು. ಸೊ ಚಹಾ ಕುಡ್ದಂಗೆ ಕುಡಿಬೇಡ, ಏರಿತ್ ನೆತ್ತಿಗೆ.
ನೀವು ಹಿಂಗೆ ನಗ್ಸಕತ್ರ ಏರ್ತದೆ ಈಗ.
ಹ್ಞೂ.
ಬಡ ಬಡ ಕುಡಿದು ಕೊಡ್ರಿ.
ಯಾಕ ನನ್ನ ಜೋಡಿ ಕುಂದ್ರಲಾರ್ದಷ್ಟು ಟೈಮ್ ಐತೆ ನನಗೆ?
ಇಟ್ಟು ಬರ್ತೀನಿ.
ಹಾಂ, ಇಲ್ಲ.
ಏನಿಲ್ಲ.
ಹಾಂ, ನಾನು ನೋಡ್ತಾ ವಾರ ಗಣಿ ನೋಡ್ತಾಳೆ. ಐಕ್ ಐಕ್ ಐಕ್. ಹಾಂ, ಇದು ನೋಡಿ ಕತಿ.
ಹ್ಞೂ. ಎದ್ರ ಕತ್ತಿ?
ಈಗ ನಾವು ಮಾಡೋ ಕತಿ.
ಯಾರು ನೋಡೋಗಿ
ನೀವು ಮತ್ತೆ ಬರೋಕೆ ಈಗ ಧಡಗ್ಗನ
ಅವ್ರೇನು ಅನ್ನಂಗಿಲ್ಲ.
ಗೊತ್ತೈತಿ ನಿನಗೆಲ್ಲ.
ಅವ್ರ ಕೇರ್ ಚಂದಾಗಿರುವ ಸಾಕು.
ಹ್ಞೂ, ಏನು ಸಾಕತ್ತ?
ಅವ್ರಿಗೆ ಚಂದಾಗಿರುವ ಸಾಕೇನು ಬೇಡ ನಮ್ಗೆ.
ಅಂದ್ರೆ ಜ್ಯೂಸ್ ಸಾಕಂತ. ನಮಗೆ ನಡ್ಬರ್ಕ್ ನಡ್ಬರ್ಕ್ ಸ್ವಲ್ಪ ಕೌಂಟ್ರ್ ಕೊಟ್ಟ ರೂಢಿ.
ನಮಗೆ ಹಿಂಗೆ ಚೂಟ್ ರೋಡಿ
ಹಾಂ, ನನಗೆ ಗೊತ್ತಾಗ್ತದೆ.
ಮತ್ತಾತ.
ಹ್ಞೂ,
ಹ್ಞೂ ಹ್ಞೂ.
ಸಾಕು. ನನಗೆ ಯಾಕೋ ಸ್ವಲ್ಪ ನೆಗಡಿ ಬಂದಂಗೆ ಕಾಣತೈತಿ. ಸುಮ್ಮನೆ ನಿಮಗೆ ಕುಡಿಸ್ಬೇಕಂತೇಳಿ, ನನ್ನ ಮೂಗು ಸ್ವರ ನನಗೆ ಗೊತ್ತಾಗತ್ತಲ್ಲ.
ನಂಗೆ ಕಾಣಕತ್ತಿಲ್ಲಲ್ಲ.
ನಿಮಗೆ ಕುಡಿಸ್ಬೇಕಂತೇಳಿ ನಾನು ಮೇನ್ ಇಂಪಾರ್ಟೆಂಟ್ಲಿ ತಂದಿದ್ದು. ನಾ ಕುಡಿಬೇಕಂತಲ್ಲ, ನೀವು ಖುಷಿಯಾಗಿರಿ ಅಷ್ಟೇ ಸಾಕು ನನಗೆ, ಜಾಸ್ತಿ ಏನು ಬೇಕಾಗಿಲ್ಲ.
ಹ್ಞೂ. ಆಯ್ತಾ.
ಇವತ್ತು ಕುಡಿ. ಹಾಂ, ಇವತ್ತು ಕುಡಿದ ಕಿಶನ್ರ ಏನು ಮಾಡು, ಇವತ್ತು ತೊಳೆದು ಡಬ್ಬಾಕ.
ಹ್ಞೂ.
ಹ್ಞೂ, ಮತ್ತೆ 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 ಹೋಳಿಗೆ ಅನ್ನೋದು.
ಏನು ಮತ್ತ ಮತ್ತ ಅಂತೀರಿ? ಹ್ಞೂ. ಮತ್ತೆ ಮೆತ್ತನ ಹೋಳ್ಗೆ ಹಾಕೊಂಡು ಉಣ್ರಿ ಸದ್.
ಏನು ಅನ್ನೋದು? ಮತ್ತೆ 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 ಅನ್ನೋ ಹೋಳಿಗೆ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಜ್ಯೂಸ್ ಕುಡಿಯೋದು ಏನು ತಿನ್ನಾಗತ್ತೀಯಲ್ಲ?
ಅದ್ರಾಗ ಆ್ಯಪಲ್ ಪೀಸ್ ಪೀಸ್ ಅದಾವ ಒಂದೊಂದು.
ಹಾಂ, ನಾ ಹೇಳಿದ್ದೆ ನನ್ನ ಹೆಂಡತಿಗೆ ನಡ್ಬರ್ಕ ಆ್ಯಪಲ್ ಪೀಸ್ ಹಾಕ್ರಿ, ಭಾಳ ಇಷ್ಟಪಡ್ತಾಳೆ ಆಕಿ, ಆ್ಯಪಲ್ ಜ್ಯೂಸನ್ನು ಗೊತ್ತಾಗ್ಬೇಕ್ರಿ ತಿಂದಂತ ಅಂದಿದ್ದೆ. ಅದಕ್ಕೆ ಹಾಕ್ಯಾರ ಅವರು.
ಹ್ಞೂ. ನಾ ಹೇಳಿದ್ದೆ ನಿಮಗೆ?
ಸ್ಪೆಷಲ್ ಜ್ಯೂಸ್ ಅದು ನಿನಗೆ.
ನಾ ಹೇಳಿದ್ದೆ ನಾ ಪೀಸ್ ಪೀಸ್ ಅಂದ್ರೆ ಇಷ್ಟ ಅಂತ.
ಯಾರು? ನಾನು ಹಂಗೆ ಹೇಳಿ ತಂದಿದ್ದೆ.
ಹಂಗೆ ಅನ್ಕೋಬಾರ್ದು, ಇನ್ನೊಬ್ರ ಅನಿಸಿಕೆ ಗೊತ್ತಿಲ್ಲಾರ್ದ.
ನೀ ಇನ್ನೊಬ್ಳೆ ಹಂಗೆ ಆಗ್ತೀನಿ, ನನ್ನಕ್ಕಿದ್ದೀನಿ.
ನಿನ್ನಾಕಿದ್ರು ನಾ ಒಬ್ಬೇಕು, ಬೇರೆನೇ ಇಲ್ಲ. ನನ್ನ ಮನಸ್ನಾಗ ಏನಿರ್ತೈತಿ ನನ್ನ ಇಷ್ಟ, ನನಗೆ ನಿಮ್ಮ ಇಷ್ಟ ನಿಮಗೆ.
ಆಯಿತು, ಇನ್ನು ಮೇಲಿಂದ್ರ ಜ್ಯೂಸ್ ನೀ ಹೆಂಗೆ ಹೇಳ್ತಿ ಹಂಗೆ ಮಾಡ್ಸ್ಕೊಂಬರ್ತೀನಿ, ಆಯಿತಾ?
ಹ್ಞೂ. ಕೇಳ್ಬೇಕು ನಿಂಗೆ ಹೆಂಗೆ ಇಷ್ಟ ಆಕೈತಿ.
ಓ okay madam, okay okay.
ಹ್ಞೂ.
ನಿಮಗೆ ಅಪಾಲಜಿ ಲೆಟ್ರನ್ನ ಬರ್ದು ಕೊಡಲ್ಲ ನಾನು ನಿಮಗೆ, ಕ್ಷಮಿಸಿ ಅಂತ ಹೇಳಿಬಿಟ್ಟು ನಡೆಯುತ್ತಾ?
ಬೇಡ. ಹ್ಞೂ.
Okay, thank you.
ಇದೊಂದು ಸಲ ಕ್ಷಮಿಸ್ತೀನಿ, ಇನ್ನೊಂದು ಸಲ ಹಂಗೆ ಮಾಡಬೇಡ.
ಹಾಂ, ತರ್ತಿದ್ದ ಜ್ಯೂಸ್ ಇನ್ನೊಂದ್ಸಲ.
ಹ್ಞೂ
ಹಾಂ, ತೋ, ಆಮೇಲೆ ನೀನೇ ಇದನ್ನು ಫ್ರಿಜ್ನಾಗ ಇಟ್ಟು ಕುಡಿ,
ಹ್ಞೂ. ಏನೂ ಕೊಡೋದೇ ಇಲ್ಲಲ್ಲ.
ಅಷ್ಟೇ ಸಾಕು. ನಿನ್ನ ಕಳ ತಣ್ಣಗಿರಲಿ, ನಿಮ್ಮ ಅತ್ತೆ ಕಳ ತಣ್ಣಗಿರಲಿ.
ರೀ.
ಹ್ಞೂ.
ಅಲ್ಲ, ಒಂದು 20-25 ದಿನ ಇತ್ತು ಮನ್ಯಾಗ ಕುಂತಿರಲ್ಲ, ಮತ್ತೆ ಎಲ್ಲೇ ಕಂಪ್ನ್ಯಾಗ ಹೋಗಾರ ಕೆಲ್ಸಕ್ಕಂದ್ರೆ ಹೋಲೇ ಇಲ್ಲಲ್ಲ ರೀ.
ನಿನಗೆ ಯಾಕೆ ಬೇಕು? ಎಲ್ಲ ಮನ್ಯಾಗ ನಡೆಯತ್ಲ ಬರೋಬ್ಬರಿ.
ನಡ್ಯಾತೈತಿ. ಅಲ್ಲ, ಮನ್ಯಾಗ ಇದ್ರಲ್ಲ, ಹೋಗಲ್ಲ, ಸೂಟಿ ಗಿಟಿ ತೊಗೊಂಬಂದಿರೇನಂತ ಕೇಳಿದೆ.
ಅದು ನಿನಗೆ ಅರ್ಥ ಆಗಲ್ತು ಏನು? ಮನಿಂದ ನಿನ್ನ ಕೆಲಸ ಏನು? ಮನೆ ನೋಡ್ಕೊಂಡು ಹೋಗೋದು, ಮನ್ಯಾಗ ಏನೈತಿಲ್ಲ ಅಂತ ಅಷ್ಟೇ ಹೇಳೋದು. ಅದು ಬಿಟ್ಟು ನೀನು ಎಲ್ಲಿ ಹೊಂಟಿರಿ, ಏನು ಮಾಡತ್ತೀರಿ, ಅದೆಲ್ಲ ಕ್ವಶನ್ ಮಾಡೋದಿಲ್ಲ. ಅರ್ಥ ಆಯ್ತಾ?
ಅಲ್ಲ, ಎಲ್ಲಿಗೆ ಹೊಂಟ್ರಿ ಅಂತ ಕೇಳಿಲ್ಲ.
ಹ್ಞೂ.
ಕಂಪ್ನ್ಯಾಗ ಏನೋ ಹೋಕ್ಕಾರ ಅಂತ ಅಂದ್ರಲ್ಲ, ಮತ್ತು ಅವಾಗಿಂದನ ಇಲ್ಲೇ ಅದಿರಿ, ಅದಕ್ಕೆ ಎಲ್ಲಿ ಏನು ಸುದ್ದಿ ಅಂತ ಕೇಳಿದೆ.
ಹ್ಞೂ.
ಮತ್ತು ವಾಪಸ್ ಹೋಗೇ ಇಲ್ಲ, ಹಂಗೆ ರೊಕ್ಕ ತಂದು ಕೊಡತ್ತೀರಿ ಬಿಡು ಮನೆಗೆಲ್ಲ, ಇಲ್ಲೇ ಓದಿರಲ್ಲ, ಹೊಳ್ಳಿ ಹೋಗೇ ಇಲ್ಲ ಕೆಲ್ಸಕ್ಕೆ ಅಂತ ಹೇಳಂದೆ.
ಟೈಮ್ ಬರಲಿ, ಟೈಮ್ ಬಂದಾಗ ಹೋಗ್ತೇನಂತ.
ಅಯ್ಯೋ, ಹಿಂಗಂದ್ರೆ ಹೆಂಗೆ ರೀ? ಸೂಟಿ ತೊಗೊಂಬಂದಿರೇನು ಅಲ್ಲಿಂದ ಬರಾಗ?
ಎಲ್ಲದಕ್ಕೂ ಟೈಮ್ ಅಂತ ಇರೋದೇ, ಅದಕ್ಕೆ ಟೈಮ್ ಬಂದಾಗ ನಾನು ಹೋಗ್ತೇನೆ ಅಂತ ಹೇಳ್ತೀನಲ್ಲ.
ಈ ಮಾತಿನ ಅರ್ಥ?
ಎಜುಕೇಟೆಡ್ ಅಲ್ಲ ನೀನು?
ಅದಕ್ಕೆ ಕೇಳಾಕತ್ತೀನಲ್ಲ.
ಹಾಂ, ಈ ಮಾತಿನ ಅರ್ಥ ನೀನೇನು ಮಾಡು, ಥಿಂಕಿಂಗ್ ಮಾಡು. ನನಗೆ ಕೇಳಕ್ಕೆ ಹೋಗ್ಬೇಡಿ ಏನಂತೇಳಿ.
ಮತ್ತು ನಿಂಗೆ ಗೊತ್ತಾಗಲ್ಲ, ನಿಂಗೆ ಗೊತ್ತಾಗಲ್ಲ ಅಂತೀರಿ.
ನಿನಗೆ ಸ್ವತಃ ತಿಳ್ಕೊಳ್ಳೋಂಥ ಬುದ್ಧಿಶಕ್ತಿ ಐತಿಲ್ಲ?
ಅದು ಯಾವ ಕಂಪ್ನಿ ಏನು ಏನಾರ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟರೆ ತಿಳ್ಕೊತೀನಿ.
ಮದುವೆ ಆಗ ನಿಮ್ಮ ಅಪ್ಪ ಎಲ್ಲ ಕೇಳಿದಲ್ಲ ಎಲ್ಲರೂ.
ಕಂಪ್ನ್ಯಾಗ ಹೋಗೋಣಂತ ಅಷ್ಟೇ ಹೇಳಿದ್ರಲ್ಲ.
ನಿನಗೆ ಒಂದು ಸರ್ತಿ, ನಿಮ್ಮ ತಮ್ಮ ನಿಮ್ಮ ಅಪ್ಪ ಒಂದು ಸರ್ತಿ, ನಿಮ್ಮ ತಮ್ಮಾಗ ಒಂದು ಸರ್ತಿ, ನಿಮ್ಮ ಊರಿನ ಊರ ಜನಕ್ಕೆ ಒಂದು ಸರ್ತಿ ಹೇಳ್ಕೊಂತ ಅಡ್ಡಾಡಲಿ ನಾನು?
ನಾವು ಎಲ್ಲರಿಗೂ ಹೇಳಂತ ಹೇಳಿಲ್ಲಲ್ಲ ಏನು.
ಸಾರಿ, ನನಗೆ ನಿನಗೆ ಹೇಳೋಕ್ಕಾಗಲ್ಲ. ಅಂಡರ್ಸ್ಟ್ಯಾಂಡ್? ನಾನು ಏನೋ ಟೆನ್ಷನ್ ಅದನ್ನೇ ತಲೆ ತಿನ್ನಕ್ಕೆ ಹೋಗ್ಬೇಡ, ನಿನ್ನ ಕೆಲಸ ನೋಡ್ಕೋಗು.
ನಾ ಏನು ತಲೆ ತಿಂದೆ ಹೇಳಿ ನಿಮ್ಗೆ? ಜಸ್ಟ್ ಒಂದು ಮಾತು ಕೇಳಿದೆ ಅಷ್ಟೆ.
ಹೌದು, ಅದು ಏನು ಇದು ಏನು ಅಂತ ನನಗೆ ಕ್ವಶನ್ ಮಾಡಬಾರ್ದು. ನಿನ್ನ ಮನ್ಯಾಗ ಏನೈತಿ ಏನಿಲ್ಲ ಅಷ್ಟೇ ನಾನು ಕ್ವಶನ್ ಬೇಕು.
ಹ್ಞೂ. ಅದು ಏನೈತಿ ಏನಿಲ್ಲ ನಾನು ನೋಡ್ಕೋತೀನಿ ಬಿಡು, ನೀವು ಒಂದು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಈಗ ನಮ್ಮ ಮನ್ಯಾಗಿರೋದು ನಿನಗೆ ಇಷ್ಟ ಇಲ್ಲ?
ನಾ ಇಷ್ಟ ಇಲ್ಲ ಅಂತ ಹೇಳಕತ್ತಿಲ್ಲ
ಹ್ಞೂ. ನಿನಗೇನಾರ ಸುಮ್ಮನೆ ನನಗೆ ಏನಿಲ್ಲ, ಹೋಗಿ ಪ್ಲೀಸ್.
ರೀ.
ಹೇಳು.
ಏನು ಮಾಡತ್ತೀರಿ?
ಕಾಣತ್ತಿಲ್ಲ, ಮೊಬೈಲ್ ಓದಲತ್ತಿಲ್ಲ.
ಹೋಗಿ ಇದನ್ನ ಒಂದು ಸ್ವಲ್ಪ ಶಾಪಿಂಗಾರ ಮಾಡ್ಕೊಂಡು ಬರೋಣ ಬರ್ರಿ.
ಈಗ ಯಾಕೆ ಶಾಪಿಂಗ್?
ಏನಾರ ಡ್ರೆಸ್ ಅದೇನ.
ಯಾವ್ದಾರು ಫಂಕ್ಷನ್ ಇರಬೇಕು, ಏನಾರು ಫೆಸ್ಟಿವಲ್ ಇರಬೇಕು, ಅವಾಗ ಶಾಪಿಂಗ್ ಮಾಡ್ಬೇಕು. ನೀನು ಮಾಡಿಸೋ ನಿನಗೆ
ಫಂಕ್ಷನ್ ಫೆಸ್ಟಿವಲ್ ಅಷ್ಟೇ ಬೇಕನು? ಅರ್ಬಿ ಇಲ್ಲಾರ್ದ ಕೇಳಿದ್ರೆ ನೀವು ಏನಾರ ಕೇಳಿ ಕೇಳ ಅನ್ನತ್ತೀರಿ, ಕೇಳಿದ್ರೆ ಫಂಕ್ಷನ್.
ಅವಾಗ ಕೇಳಿದಾಗ ಬಂದೆ ನೀನು.
ಅವಾಗ ಬೇಡಾಗಿದ್ದು ಇದ್ದು ಬಟ್ಟಿ ನನ್ನ ಕಡೆ.
ಈಗ ನನಗೂ ಸ್ವಲ್ಪ ಟೈಮ್ ಕೊಡು, ನನಗೂ ನಾನು ಸ್ವಲ್ಪ
ಅಲ್ಲ, ಏನು ಮಾಡ್ತೀರಿ ಹೇಳಿ ಈಗ? ಈಗ ಏನು ಮಾಡತ್ತೀರಿ ಹೇಳು? ಎಲ್ಲಿ ಹೊರಗೆ ಹೋಗೋದೈತೇನು, ಏನು ಕೆಲಸ ಐತೇನು?
ನನ್ನ ಮೊಬೈಲ್ದಾಗ ಕೆಲಸ ಸ್ವಲ್ಪ ಮಾಡ್ಬೇಕು ನಾನು.
ಬಾರ ಈಗ ಹೋಗ್ಬರೋನು.
ಏ, ಒಂದು ಸಲ ಹೇಳ್ರೆ ಅರ್ಥ ಮಾಡ್ಕೋ, ಇಲ್ಲಿ ಈಗ ಹೋಗೋದು ಬೇಡ ಅಂತ ಹೇಳಕ್ಕೆ.
ಅದೇ ಯಾಕ?
ಯಾಕಂದ್ರೆ ಏನು ಹೇಳ್ತಾರೆ? ಬ್ಯಾಡ ಅಂತ ಹೇಳ್ತೀನಿ, ಬ್ಯಾಡ. ಅದಕ್ಕೆ ನಾನು ಆನ್ಸರ್ ಮಾಡ್ತಾರೆ ವಾಪಸ್. ಬ್ಯಾಡ ಅಂತ ಹೇಳ್ರೆ ಅದ್ರ ಆನ್ಸರ್ ಸಿಕ್.
ನಂಗೆ ಬೇಕಾಗ್ಯಾವ ಬಟ್ಟಿ.
ಎಲ್ಲಿಂದ ತರಲಿ? ಬೇಕಾಗ ಬೇಕಾಗ ಅಂದ್ರೆ
ಏನಿಲ್ಲ, ಅಂಗಡಿಗಿಂದ ತರ್ಬೇಕು.
ನಾ ದುಡ್ಡು ಎಲ್ಲಿಂದ ತರಲಿ? ಬೇಕಾಗಂದ್ರೆ ಎಲ್ಲರ ಗಿಡ ಹಚ್ಚಿನ ನಾನು?
ಮತ್ ಹಂಗೆ ಹೇಳ್ರಲ್ಲ ನನ್ ಕಡೆ ರೊಕ್ಕ ಇಲ್ಲ ಅಂತ ಹೇಳಿ.
ಅದು ನಿನಗೆ ಅರ್ಥ ಆಗೋದಿಲ್ಲ.
ನಂಗೆ ಹೆಂಗ ಅರ್ಥ ಆಗುತ್ತೆ ಹೇಳು?
ಮನ್ಯಾಗದೀನಿ 20 ದಿನ ಅಂತ ಗೊತ್ತಿಲ್ಲ ನಿನಗೆ. ರೊಕ್ಕ ಕೊಡು ರೊಕ್ಕ ಕೊಡು, ಎಲ್ಲಿಂದ ರೊಕ್ಕ ಕೊಡ್ಲಿ ನಾನು? ಎಲ್ಲಿ ಗಿಡ ಗಿಡ ಐತಿ, ನಾನು ಹರ್ಕೊಂಬಂದು ಕೊಡ್ಲಿ?
ನಿಮ್ಗೆ ಅಗಳ ಕೇಳಿದ್ನಲ್ಲ ನಾನು, ಮತ್ತೆ ಕೆಲ್ಸಕ್ಕೆ ಯಾಕೆ ಹೊಂಟಿಲ್ಲ ಅಂತ ಹೇಳಿ.
ಏ ಅದು ನನ್ನ ಪರ್ಸ್ನಲ್ಲ.
ಮತ್ತೆ ಇದು ಪರ್ಸನಲ್ ಅಂದ್ರೆ ಏನ? ಮತ್ತೆ ನಾ ಕೇಳಕ್ಕೆಲ್ಲನು?
ನಿನಗೆ ನೋಡು, ಯಾರೇ ನನ್ನ ಗಂಟು ಕೊಟ್ಟು ನಡ್ಸಾಕತ್ತಿಲ್ಲ. ನಿನಗೆ ಅಷ್ಟಿತ್ತು ನಿಮ್ಮ ತವ್ರ ಮನೆ ಕೊಡ್ಸ್ಕೊ. ಇಲ್ಲಿಕಂದ್ರೆ ನನಗೆ ನನ್ನ ರೊಕ್ಕ ಹಾಕ. ನಿನಗೆ ನಿಮ್ಮ ಮದುವೆಗೆ ರೊಕ್ಕ ತೊಗೊಂಡಿನ ನಾನು? ಇಲ್ಲ. ವರದಕ್ಷಿಣೆ ತೊಗೊಂಡೇನು? ಇಲ್ಲ. ಈಗ ನಾ ಹೇಳತ್ತೀನಿ, ನನಗೆ ವರದಕ್ಷಿಣೆ ನಾನು ರೊಕ್ಕ ಕೊಡತ್ತೇಳು, ನಾನು ನಿನಗೆ ಅದರ ಕೊಡಿಸ್ತೀನಂತ.
ಮೊದ್ಲ ಹೇಳ್ಬೇಕಿತ್ತು. ಮಂದ್ಯಾಗ ಕೇಳಾರ ಇಲ್ಲಿ ಸಂಧ್ಯಾಗ ನನ್ ಕೇಳಿರ್ ನಾ ಏನ್ ಹೇಳ್ಬೇಕು ನಾನು?
ಈಗ ಕೇಳಾಕತ್ತೀನಲ್ಲ.
ಯಾಕೆ ಕೇಳತ್ತೀರಿ ಈಗ? ಹೋಗಿ ಕೇಳೋರಲ್ಲಿ ನಾಲ್ಕು ಮಂದಿ ಹಿರಿಯರು ಕೂಡಿಸಿ ಕೇಳ್ರಲ್ಲಿ.
ಈಗ ನೀನಲ್ಲಿ ನಿಮ್ಮ ಅಪ್ಪ ಕೇಳೋಣ, ನಿಮ್ಮ ಹಳೆ ಕೇಳತ್ತನ ಅಂತ ಹೇಳ.
ನಮ್ಮ ಅಪ್ಪಗ ನಾ ಯಾಕೆ ಕೇಳಿ? ನಿಮಗ್ ಬೇಕಾಗ್ಯಾವಿಲ್ಲ ಈಗ ರೊಕ್ಕ? ಯಾರಿಗೆ ಬೇಕಾಗ್ಯಾವ? ನಿಮಗ್ ಬೇಕಾಗ್ಯಾವಿಲ್ಲ?
ಕುಂದ್ರಿಸ್ ನೋಡಿ ಹೇಳ್ತೀನಿ ನಾನು.
ಈಗ ಕುಂದ್ರಸೋದು ಕಿಂದ್ರಸೋದು ಇಟ್ಕೋಬಾರ್ದು ನಂಗ.
ನಗಾಕ್ ಹೋಗಬೇಡ. ನಿನ್ನ ನಗುಗೆ ನಾ ಇದು ಆಗುವಂಥ ಮನುಷ್ಯ ಅಲ್ಲಿ.
ಹಾ, ಕುಂದ್ರಸಿ. ಈಗ ಒಂದ್ ಜೋಡ್ ಡ್ರೆಸ್ ಕೊಡಸಂದ್ರ ವರದಕ್ಷಿಣೆ ತೊಗೊಂಬರ್ಬೇಕನು?
ಸೀರಿಯಸ್ಲಿ ಹೇಳ್ ನನಗೆ ಹೇಳ್ತೀನಲ್ಲ,
ಮತ್ತೆ ಎಲ್ಲಾರು ಚಂದಾಗ ಕೇಳತ್ತಿದ್ದಿಲ್ಲ ಲಗ್ನ ಆಗಿ ಹೊಸ್ದಾಗಿ.
ನಾನು ನಿಮ್ಮ ಹತ್ರ ಯಾವುದೇ ರೀತಿ ವರದಕ್ಷಿಣೆ ತೊಗೊಂಡಿನೇನು?
ಇಲ್ಲ,
ತೊಗೊಂಡಿಲ್ಲಿಲ್ಲೋ. ಈಗ ನಾ ಕೇಳಾಕತ್ತೀನಿ, ನನಗೆ 5 ಲಕ್ಷ ರೂಪಾಯಿ ಕ್ಯಾಶ್ ಬೇಕು, ವರದಕ್ಷಿಣೆ ಬೇಕು. ಹೌದಾ? ಈ ಮಾತ ನಿಮ್ಮ ಮನೆಯವ್ರಿಗೆ ಹೇಳು.
ನಾ ಹೇಳಂಗಿಲ್ಲ.
ನಾ ಮಾತಾಡಂಗಿಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಸುಮ್ಮ ಮನ್ಯಾಗ ಇರ್ಬೇಕು.
ಬೇಕಿತ್ತಂದ್ರ ನೀವ ಹೇಳ್ರಿ, ನಾವ್ ಅಪ್ಪಗಾರ ಹೇಳ್ರಿ, ಇಲ್ಲಕಂದ್ರ ನಾಲ್ಕು ಮಂದಿ ಹೇಳ್ರಿ.
ನನಗೇನು ಕೇಳಂಗಿಲ್ಲ, ಏನು ಮಾಡಂಗಿಲ್ಲ. ಚುಪ್ಚಾಪ್ ಮನ್ಯಾಗ ಏನು ತಂದು ಹಾಕ್ತೀನಿ ನಾನು ತಿಂದು ಸುಮ್ಮ ಇರ್ಬೇಕು. ನನಗೇನು ಕ್ವಶನ್ ಮಾಡಂಗಿಲ್ಲ. ಅಲ್ಲ ಭಾಳ ತಿಳಿ.
ಹಂಗಿತ್ತಂದ್ರ ಮದ್ವೆ ಯಾಕೆ ಹೋಗ್ಬೇಕು? ನಾ ಕಂಪ್ನ್ಯಾಗ ಹೋಗ್ತೀನಿ, ಅಲ್ಲಿ ಹೋಗ್ತೀನಿ ಅಂತ ಈಗ ಕೇಳಿದ್ರ ನಾ ಎಲ್ಲಿ ಹೋಗ ಅಲ್ಲಿ ಆಯ್ತು ಪರ್ಸನಲ್ ಅದು ಇದು ಅಂತೀವಿ. ಹಂಗಿತ್ತ ಮೊದ್ಲ
ನಾ ಯಾವ ಕಂಪ್ನ್ಯಾಗ ಹೊಂಟಿ ನೋಡು, ಏನು ಮಾಡಕ್ಕೆ ಈಗ? ನಾ ಯಾವ ಕಂಪ್ನ್ಯಾಗ ಹೊಂಟಿ ನೋಡು, ಸುಳ್ಳು ಹೇಳಿ ನಾನೀಗ ನನ್ನ ಮದುವೆ ಆಗ್ತಿರ್ಲಿಲ್ಲ.
ನಾಚಿಗೆ ಬರಂಗಿಲ್ಲ ಒಂದ್ ಹೆಣ್ಣಿಗೆ ಮೋಸ ಮಾಡ್ಕೇಶ್ ಯಾಕ?
ನನಗೆ ಹೊಡಿತೀನಿ ನಿನಗೆ. ನಾಚಿಗೆ ಬರ್ಲಿ ಅಂದ್ರೆ ಹೊಡಿತೀನಿ ನೋಡ ಹತ್ತನ. ಎಷ್ಟು ಹತ್ತು ನಷ್ಟ ಮಾಡ್ಬೇಕು? ನಿನ್ನ ಮನ್ಯಾಗ ತುಟ್ಟಿ ಕಚ್ಚೋದು ಗಿಚ್ಚೋದೆಲ್ಲ ನಿಮ್ಮ ಮನೆ ಇಟ್ಟೋದು, ನಮ್ಮ ಮನೆ ಇಟ್ಕೊಳಕ್ ಹೋಗ್ಬೇಡ. ಹೇಳ್ತನ.
ನೀವು ಕೆಲಸ ಇಲ್ಲ ಏನಿಲ್ಲ, ಸುಳ್ಳು ಹೇಳಿ ಮದ್ವೆ ಆಗಿ ಮತ್ ನನ್ ಮ್ಯಾಗನ ದಬ್ಬಾಳಿಕೆ ಮಾಡ್ತೀರ ನೀವು?
ನಾಚಿಗೆ ಬರೋದಿಲ್ಲ ನಂಗೆ. ಎಲ್ಲರೂ ಹೆಣ್ಣು, ಎಲ್ಲರೂ ಮದುವೆ ನೌಕರಿ ಮಾಡೋರಿಗೆ ಮದುವೆ ಕೊಡ್ತಂದ್ರೆ ಯಾರು ನೌಕರಿ ಕೊಡ್ತಾರೆ ಈಗ? ನಾನು ಸಾಲಿ ಎರಡು ಕಲ್ತೀನಿ, ನೌಕರಿ ಸಿಕ್ಕಿಲ್ಲ, ನಾ ಏನು ಮಾಡಲಿ ನನಗೆ?
ಸಿಕ್ಕಿಲ್ಲ ಅಂದ್ರ ಸಿಕ್ಕಿಲ್ಲ ಅಂತ ಹೇಳ್ಬೇಕಿತ್ತು, ಸುಳ್ಳು ಯಾಕೆ ಹೇಳ್ಬೇಕು?
ಹೌದು, ಭಾಳ ಸಲ ಹುಡುಗಿ
ನಾ ಕಂಪ್ನ್ಯಾಗ ಹೊಕ್ಕಿ, ನನಗೆ ಅಷ್ಟು ಪಗಾರ ಐತಿ ಇಷ್ಟು ಪಗಾರ ಐತಿ, ಸುಳ್ಳು ಯಾಕೆ ಹೇಳ್ಬೇಕು?
ಭಾಳ ಮಂದಿ ಕಡೆ ಕೇಳಿದ್ವಿ, ನಮ್ಗೆ 1000 ಸುಳ್ಳು ಮದುವೆ ಮಾಡಂತಾರೆ. ನಾನು ಒಂದು ಸುಳ್ಳು ಮದುವೆ ಆಗೀನಿ. ನಿನಗೇನು ಕಷ್ಟ ಏನು ಹೊರಗೇನು ಕೆಲಸ ಕಳಿಸಿಲ್ಲ, ಮನ್ಯಾಗ ಕೂತು ನಾನು ಸಾಕಾಗತ್ತೀನಿ ನಿನ್ನ. ಆಯ್ತು, ಮತ್ತೇನಿಂದ ಅರ್ಬಿ ಕೊಡ್ಸಂತ ಕೇಳಿ, ಈಗೇನು ಅರ್ಬಿ ಕೊಡ್ಸಂತ ಕೇಳಿ ಸ್ವಲ್ಪ ದಿನ ಬಿಟ್ಟು ಕೊಡ್ಸಂತ ಹೇಳಿನಿ.
ಏನ್ ಸಾಕಿ 3 ತಿಂಗಳ ದಾಟನ ಚಾಲೂ ಮಾಡಿದಲ್ಲ.
ಸಮಾಧಾನ ಇತ್ತು ಇರು, ಇಲ್ಲಿಕಂದ್ರೆ ನಿಮ್ಮ ಮನೆಯವ್ರ ಕಡೆಯಿಂದ ದುಡ್ಡು ಹಾಕಿಸ್ಕೊ, ತೊಗೊಂಬ, ನೋ ಪ್ರಾಬ್ಲಮ್.
ನನಗೇನ್ ಹರ್ಕತ್ ಬಿದ್ದೈತಿ, ಕೊಡಸಿ ಅಂದ್ ಕೊಡಿಸ್ತೇವಲ್ಲ.
ಮುಚ್ಚು ನಡಿ, ಬಾಯಿ ಮುಚ್ಚು, ಒಳಗೆ ನಡಿ, ಕೆಲಸ ಮಾಡು. ತನ್ನ ಕ್ವಶನ್ ಮಾಡೋ ಹಕ್ಕಿಲ್ಲ ಯಾರಿಗಿಲ್ಲ ಹೇಳಿರ್ತಾನ.
ನಾನ್ ನಿನ್ನೇನು ಕೇಳತ್ತಿಲ್ಲ, ಅಲ್ಲಿ ಹೋಗಿ ಅವ್ರನ್ನ ಕೇಳ್ತೀನಿ ತಗೋ, ನಿಮ್ಮ ಹೋಗಿ ಕೇಳ್ತೀನಿ, ಹೇಳ್ತಾರ ಅವ್ರು ಬರಬ್ಬರಿ.
ನಡಿ, ಔಟ್.
ಅತ್ತೇರಿ
ಯಾಕವ್ವ?
ಅವ್ರೇನ್ರಿ ಏನ್ ಕಂಪ್ನ್ಯಾಗ ಮೊದಲೆಲ್ಲ ಕಂಪ್ನ್ಯಾಗ ಕೆಲಸ ಮಾಡ್ತಾನ ಅಲ್ಲಿ ಇಲ್ಲ ಅಂತ ಹೇಳಿದ್ರು, ಯಾವ ಕಂಪ್ನ್ಯಾಗ ಮಾಡ್ತಾರೆ ಅವ್ರು?
ಅಯ್ಯೋ, ನನಗೆ ಬೆಂಗ್ಳೂರಾಗ ಕಂಪ್ನ್ಯಾಗ ಕೆಲಸ ಮಾಡ್ತೀನಿ ಅಂದ ಒಂದು, ನಾನು ನೋಡಿಲ್ಲ ಕಂಪ್ನಿ ಅದು ಎಲ್ಲಿ ಐತಿ ಅನ್ಸುದು.
ಈಗ ಕೇಳಿದ್ರ ನಾ ಒಂದ್ ಜೋಡಿ ಡ್ರೆಸ್ ಅದು ಏನು ಕೊಡ್ಸ್ಕೊಂಬ ಹೋಗಿ ಬರೋಣ ಬರ್ರಿ ತೊಗೊಂಡ್ ಬರೋಣ ಅಂದ್ರ ನಾ ಯಾವ ಕಂಪ್ನ್ಯಾಗ ಕೆಲಸ ಮಾಡತ್ತಿಲ್ಲ, ನನ್ನ ಕಡೆ ರೊಕ್ಕಿಲ್ಲ, ನಾ ಎಲ್ಲಿ ಹೊಂಟಿಲ್ಲ, ಸುಳ್ಳು ಹೇಳಿ ಲಗ್ನ ಆಗಿ ನನ್ನಕತ್ತಾರಲ್ಲ. ಮತ್ತೆ ನೀವಿದ್ರ ಕಂಪ್ನ್ಯಾಗ ಅಂತ ಹೇಳಿರಿ ನೀವು.
ಕೊಡಿಸ್ತಾನೆ ತಡಿ, ಹಂಗೆ ಅವಸರ ಮಾಡ್ಲಕ್ಕೆ ಹೋಗ್ಬೇಡ. ಹಾಂ, ಹೋಗಿರ್ಬೇಕು ತಗೋ, ನಮ್ಮ 4-5 ತಿಂಗಳು ಪಗಾರ ಕಲ್ಸ್ಯಾನ, ಹೋಗಿಲ್ಲತ್ತ ಹೆಂಗನು ನಾವು ಹೋಗಿನತ್ತೆ ಹೇಳ್ಯಾನ ನಾವು ಬೆಂಗ್ಳೂರಾಗ.
ಕೊಡ್ಸೋದಲ್ರಿ, ಕಂಪ್ನ್ಯಾಗ ಕೆಲ್ಸಕ್ಕೆ ಹೊಂಟಿಲ್ಲ ಅಂತ ಹೇಳಕತ್ತಾರಲ್ಲ, ಸುಳ್ಳು ಯಾಕೆ ಹೇಳಿದ್ರಿ ನೀವು ಎಲ್ಲಾರು. ಮತ್ ಈಗಿದ್ರ ಅವ್ರು ಹೇಳಕತ್ತಾರ ನಾ ಎಲ್ಲಿ ಕೆಲ್ಸಕ್ಕೆ ಹೋಗಿಲ್ಲ, ಎಲ್ಲ ಹೆಣ್ಣು ನೋಡಾಕ್ ಹೋದಲ್ಲೆಲ್ಲ ಕೇಳ್ಯಾರ, ಅದಕ್ಕೆ ಹಂಗೆ ಸುಳ್ಳು ಏನಂತ ಹೇಳಕತ್ತಾರ.
ಏನ್ರ ಸೀಟ್ ಹೇಳ್ದಾಗ ಹಂಗೆ ಅಂದಿರ್ಬೇಕು ತಗೋ ಅವ. ಹಾಂ,
ಕೇಳ್ಬಾರ ನೀವು ಈಗ ನನಗೆ ಹಿಂಗೆ ಹೇಳಕತ್ತಾರ, ನಂಗೆ ಸಂಶಯ ಅನ್ಸಾತೈತಿ, ವರದಕ್ಷಿಣೆ ಇಸ್ಕೊಂಬಾ ನಿಮ್ಮ ಅಪ್ಪನ ಕಡೆ ಅಂತ ಹೇಳತ್ತಾರ ನೋಡಿ. 5 ಲಕ್ಷ ರೂಪಾಯಿ ಇಸ್ಕೊ ಈಗ ಕೇಳತ್ತಾರ ನೋಡಿ, ಕೇಳ್ರಿ ನೀವು ಏನು ಹೇಳ್ತಾರ ಹೇಳ್ಬರ್ರಿ ನೀವು.
ವರದಕ್ಷಿಣೆ ಮೊದಲೇ ಕೇಳಿಲ್ಲ, ವರದಕ್ಷಿಣೆ ತೊಗೊಂಡು ಏನು ಮಾಡ್ತಾನ? ನೀ ಏನಂದೆ ಅವಾಗ?
ನಾ ಬರೇ ಒಂದು ಡ್ರೆಸ್ ಕೊಡಿಸ್ಬರ್ರಿ ಅಷ್ಟ ಅಂದೆ, ನಾ ಮತ್ತೇನು ಅಂದಿಲ್ಲ ಅವ್ರಿಗೆ.
ಈಗ ಅವಂಗ ಕೈಯಾಗಿರ್ಲಾಕಿಲ್ಲ, ನಾ ಕೊಡಿಸ್ತೀನಿ ನಡಿ. ಅವ್ನು ತೊಗೊಂಡು ಏನು ಮಾಡ್ತೆ?
ಅಲ್ರಿ ಕೊಡ್ಸೋದಾಯ್ತು, ಈಗ ಹೋಗು ನಿಮ್ಮ ಅಪ್ಪನ ಕಡೆ ವರದಕ್ಷಿಣೆ ಇಸ್ಕೊಂಬಾ ಹಂಗೆ ಹಿಂಗೆ ಅನ್ನಕತ್ತಾರ ನೋಡಿ, ಕೇಳ್ಬರ್ರಿ ನೀವು. ಮತ್ತೆ
ಅವ ಯಾವಾಗ ಕೊಡಿಸ್ತಾನ ಅವಾಗ ತಗೋ. ಅವ್ ನೀವು ವರದಕ್ಷಿಣೆ ತರೋದು ಬೇಡ, ಅವ ಈಗ ಅರ್ಬಿ ಕೊಡ್ಸೋದು ಬೇಡ. ಅವ್ನ ಕೈ ಖಾಲಿಯಾಗಿರ್ಬೇಕ, ಈಗೇನು ಕೇಳ್ಕೊತ ಕುಂದ್ರಬೇಡ.
ನೀವು ಅರ್ಬಿ ಕೊಡಿಸ್ಲಿಲ್ರಿ, ನನ್ನ ಕೆಲ್ಸದ ಕ್ಲಿಯರ್ ಮಾಡ್ಬರ್ರಿ ನೀವು. ಅಲ್ಲಿ ಕಂಪ್ನ್ಯಾಗ ಹೋಗ್ತೀನಿ ಅಂತ ಇಷ್ಟು ದಿನ ಹೇಳ್ಯಾರ, ಈಗಿದ್ರ ನಾ ಯಾಕೆ ಕಂಪ್ನ್ಯಾಗ ಹೋಗಂಗಿಲ್ಲ ಅಂತ ಹೇಳತ್ತಾರ, ನೀವು ಕೇಳ್ಬರ್ರಿ ಅಷ್ಟ.
ಆಯ್ತು ನಡಿ, ಕೇಳ್ತೀನಿ ನಡಿ, ಎಲ್ಲಿ ಹೋಗ್ತಾನೆ ಏನು ಸುದ್ದಿ ಕೇಳ್ತೀನಿ ಬಾ. ಕಂಪ್ನಿ ನೀ ಏನು ಬರಕ್ಕೆ ಹೋಗ್ಬೇಡ, ಇಲ್ಲೇ ಕುಂದ್ರು, ನಾವು ಕೇಳಿ ಬರ್ತೀನಿ.
ಹ್ಞೂ ಕೇಳಿ ಹೇಳ್ರಿ ನನಗೆ ಏನಂಬೋದು.
ಹಾಂ ಆಯ್ತು, ಕೇಳ್ತೀನಿ ತಗೋ ಅವಂಗ. ಯಾಕೋ ಯಾಕೆ ಕೆಲ್ಸಕ್ಕೆ ಹೋಗಿಲ್ಲ ಏನಿಲ್ಲ, ಜಗಳ ತೆಗ್ದಿಯತ್ತಲ್ಲ ಯಾಕನ?
ಮತ್ತು ಜಗಳ ತೆಗ್ಲಾರ ಏನು ಮಾಡ್ತಾರ? ನನ್ನ ಬರೇ ಯಾವಾಗ ನೋಡ್ತಿಲ್ಲ ಕುಂದ್ರಿ ಮೊದಲು ಯಾತನ ಚಂದಾಗೆ.
ಹಾಂ ಹೇಳು.
ಅಲ್ಲ, ಯಾವಾಗ ನೋಡ್ತೇವ ಬರೀ ನನಗೆ ಡ್ರೆಸ್ ಬೇಕು, ನನಗೆ ಅದು ಬೇಕು ಇದು ಬೇಕಂದ್ರೆ ಎಲ್ಲಿಂದ ತಂದ್ಕೊಡ್ಲಿ ಬೇ ನಾನು? ಎಲ್ಲಿಂದ ತಂದ್ಕೊಡ್ಲಿ ನಾನು?
ತಂದು ಕೊಡ್ಬೇಕಪ್ಪ, ಮತ್ತೆ ಹೇಳ್ತಾಕಿ ಕೇಳಕಿನೇ ಅಲ್ಲ.
ನಾವು ಸ್ಟಾರ್ಟಿಂಗ್ ನಿನ್ನ ಮುಂದೆ ನಾನು ಕೊಡ್ಸಿಲ್ಲ, ಕರ್ಕೊಂಡು ಹೋಗಿಲ್ಲ, ತಿರುಗಾಡ್ಸಿಲ್ಲ.
ಕೊಡ್ಸಿದ್ರೆ ಏನು ತಪ್ಪದಿ? ಕೆಲ್ಸಕ್ಕೆ ಹೋಗ್ತಿದ್ದೆ ಇಲ್ಲೋ ನೀನು?
ಕೆಲಸ ಯಾವ ನಾನು ನಿನಗೆ ಇಟ್ಟು ದಿವ್ಸ ಹೇಳಿಲ್ಲ, ಈಗ ಹೇಳ್ತೀನಿ ಕೇಳು. ನಾ ಯಾವುದೇ ರೀತಿ ಕೆಲಸಕ್ಕೆ ಎಲ್ಲಿ ಹೊಂಟಿಲ್ಲ. ನಾನು ಮಂದಿಯಲ್ಲಿ ಒಂದು 2 ಲಕ್ಷ ರೂಪಾಯಿ ರೊಕ್ಕ ತೊಗೊಂಡು ಕಿಶಂದ್ರೆ ತಿಂಗಳ ತಿಂಗಳ ನಿಮಗೆ ಮನೆ ಕೊಡ್ತಿದ್ದೆ, ಅದ್ರಾಗ ನಾನು ನಡ್ಸಾತಿದ್ದೆ. ನಾನು ಎಲ್ಲಿ ಕೆಲಸ ಸಿಕ್ಕಿಲ್ಲ, ನಾನು ಹೊಂಟಿಲ್ಲ ಕೆಲಸಕ್ಕೆ.
ಆಕಿಗೆ ಸುಳ್ಳು ಹೇಳಿದಿ, ನನಗೂ ಸುಳ್ಳು ಹೇಳಿದಂದ್ರ
ಈಗ ಹೇಳತ್ತೆ ನೋಡಿ, ಈಗ ಇದು ಈಗ ಹೇಳೋದು ಕರೆ. ನಾನು ಇಷ್ಟು ದಿವ್ಸ ಹೇಳಿ ಸುಳ್ಳ, ಈಗ ಹೇಳೋದು ಕರೆ. ನಾ ಎಲ್ಲಿ ಕೆಲ್ಸಕ್ಕೆ ಹೊಂಟಿಲ್ಲ ಹೊಂಟಿಲ್ಲ ಹೊಂಟಿಲ್ಲ. ನಾನು ಪದೇ ಪದೇ ಟೆನ್ಷನ್ ಕೊಡಕ್ಕೆ ಹೋಗ್ಬೇಡ್ರಿ.
ಮತ್ತು ಅವ್ರ ಮನೆಗೆ ಹೋಗು ವರದಕ್ಷಿಣೆ ತೊಗೊಂಬಾತಿ ಅಂತಲ್ಲ.
ಅಂದೀನಿ, ನಂದೇನ ನನ್ನ ಹಕ್ಕು ಐತದ, ಗಂಡು ಮಕ್ಳ ಹಕ್ಕು ಐತದ, ವರದಕ್ಷಿಣೆ ತೊಗೊಂಬ ರೊಕ್ಕ ತೊಗೊಂಬ ಅಂತೇಳಿ. ಯಾಕೆ ಯಾರು ತಂದು ಕೊಡುದಿಲ್ಲ? ಏನು ಹಂಗೆ ಬಂದಿರ್ತಾರೆ ಎಲ್ಲರೂ. ಅದ ಕೇಳಿ ಅದ್ರ ಏನು ತಪ್ಪೈತಿ? ಯಾಕೆ ನೀನು ಮದುವೆ ಆಗ್ಬೇಕಾದ್ರೆ ಅಪ್ಪ ತೊಗೊಂಡಿಲ್ಲ ವರದಕ್ಷಿಣೆ?
ಅಲ್ಲಪ್ಪ, ತೆರು ಕೊಟ್ಟು ಲಗ್ನ ಮಾಡ್ಕೊಂಡಾರ ನಮಗ. ನಿಮ್ಮ ಅಪ್ಪಂದ ಏನು ಹೇಳ್ತಿ, ನಿಂದ ಏನೈತಿ ನೀ ಹೇಳ್ಕೊ.
ನಾ ಇರು ಹೇಳದ್ದೆ ನಾನು.
ಹಾಂ,
ನೋಡುವ, ನಾನು ಎಲ್ಲಿ ಕೆಲ್ಸಕ್ಕೆ ಹೊಂಟಿಲ್ಲ.
10 ಊರು ತಿರುಗಾಡಿ ಹೆಣ್ಣು ನೋಡ್ಲಾಕ ಬಂಗಾರದಂತ ಹುಡುಗಿ ಸಿಕ್ಕದ್ ಮಾಡ್ಕೊಂತಿಲ್ಲ ಬ್ಯಾನ್ ಏನು ನಿನಗ? ಬರೀ ಸುಳ್ಳು ಹೇಳ್ಕೋತ ಒಂದು ಹುಡುಗಿಗೆ ಮೋಸ ಮಾಡಬೇಡ.
ನಾ ನಾ ಆಕಿ ನಾ ಹೊಡೆದಿಲ್ಲ, ನಾ ಬಡ್ದಿಲ್ಲ, ನಾ ಏನು ಮಾಡಿಲ್ಲ. ನಾನು ಇಷ್ಟೇ ಹೇಳೀನಿ.
ಯಾಕೆ ಹೊಡಿಬೇಕಂದಿದ್ದೇನ?
ನಾನು ಹೇಳೋದು ಕೇಳು. ನಾನು ಹೇಳತ್ತೀನಿ, ನನಗೀಗ ಅರ್ವಿ ಕೊಡ್ಸೋ ಆಗೋದಲ್ಲ, ಆಮೇಲೆ ಕೊಡ್ತೀನಿ ಅಂತೇಳಿ. ಮನ್ಸಾಗ ಸಮಾಧಾನ ಇರ್ಬೇಕು. ನಾನು ಕೆಲಸ ಹುಡ್ಕಾಡತ್ತೀನಿ, ಮನ್ಯಾಗ ಕುಂದ್ರ ತಪ್ಪಾಗತ್ತ, ಹುಡುಕ್ಬೇಕಂತೇಳಿ ಸಿಗೋಲು. ನಾ ಏನು ಮಾಡಲಿ?
ಈಗ ನನಗೆ ಬಂದು ಕೇಳಕತ್ತಾಳ, ಸುಳ್ಳು ಹೇಳಿದ್ರೆ ಏನ್ರಿ ಅತ್ತಿ ನೀವು ಅತ್ತ?
ಅದಕ್ಕೆ ಹೇಳಿನಲ್ಲ, ಯಾರಿಗೆ ಬೇಡ ಬರುತ್ತೆ, ವರದಕ್ಷಿಣೆ ಬರ್ತಾವ, ರೊಕ್ಕ ಕೊಡ್ಲಿ, ಅದೇ ರೊಕ್ಕದಾಗ ಯಾರು ಒಂದು ಬಿಸ್ನೆಸ್ ಮಾಡೋಣಂತ.
ಯಾಕೆ ಅವ್ರ ವರದಕ್ಷಿಣೆ ಮೇಲೆ ನೀ ಜೀವನ ಮಾಡ್ತೇನು? ಕಾಮು ರೋಮಾರ ದುಡ್ದಕ್ಕೆ ಹೆಂಡ್ರ ಮಕ್ಳು ಸಲುದ್ ಕಲಿ.
ಈಗ ಕಷ್ಟಪಟ್ಟು ನಾವು ಸಾಲಿ ಕಲ್ತೀವಿ, ನೌಕರಿ ಸಿಗ್ಲಿಕ್ಕೆ ಏನು ಮಾಡೋನು?
ಎಲ್ಲಾರ ಕಂಪ್ನ್ಯಾಗ ಅದು ನೋಡ್ಬೇಕಪ್ಪ.
ಎಲ್ಲ ಹುಡುಕಾಡಿ ನೀ ಸಿಗ್ಲಿಕ್ಕೆ ಏನು ಮಾಡೋದು ಹೇಳಿ ನೋಡೋಣ.
ನೀನು ನೌಕರಿ ಸಿಗ್ಲಿ ನಾನು ರೊಕ್ಕ ಸಿಗ, ಆಕಿಗೆ ಹೋಗಿ ತವ್ರ ಮನೆ ವರದಕ್ಷಿಣೆ ಇಸ್ಕೊಂಬಾತೇನು?
ಇಸ್ಕೊಂಬರ್ತಾಳ, ಅದ್ರ ಏನೈತಿ?
ಅವ್ರು ಹಾಡ್ದವ್ರ ತಾಯಿ ತಂದೆ ಒಂದು ಹೆಣ್ಣ ಒಂದು ಮನೆಗೆ ಬಂದಿರ್ತೈತೆ, ಅದ್ರದ್ದು ಏನೈತೆ ಅನ್ನೋದು ತಿಳ್ಕೊಬೇಕು.
ಏನಂತ ಅವ್ರು ನಾವು ನೋಡ್ಕೋತಿರ್ತೀವಿ, ಸ್ವಲ್ಪ ಕೊಟ್ರೆ ಏನು ಕಡಿಮೆ ಆಗೋದಿಲ್ಲ.
ಹಾಂ, ಏನು ಮಾತಾಡ್ತೀಯಪ್ಪ?
ಏನಂದೇನು
ಯಾರ ನೀನೇ ಸೆಣೆಯಾಗಿ ಮಾತಾಡ್ತೇನೆ ಅಟ್ಟು?
ಈಗ ನೋಡವ, ಇರುದು ಹೇಳಿ ನಾನು ಏನಂದೇನೆ, ಸುಮ್ ಸುಮ್ಮನೆ ನನಗೆ ಏನು ಹಚ್ಕೊಂಡು ಕುಂದ್ರಕ್ಕೆ ಹೋಗ್ಬೇಡ್ರಿ. ನೀನು ಹೇಳು ನಿನ್ನ ಸೊಸೆಗೆ ವರದಕ್ಷಿಣೆ ತೊಂಬ ಅಂತೇಳಿ.
ವರದಕ್ಷಿಣೆ ತರ್ಗುಡ್ದಲ್ಲ ನಾನು, ನಮಗೆ ಬ್ಯಾಡ ವರದಕ್ಷಿಣೆ.
ಅಂದ್ರೆ ನಾನು ಕೆಲ್ಸಕ್ಕೆ ಹೋದಾಗೋದಿಲ್ಲ ನೋಡು.
ಹಾಂ, ಹೋಗದಾರಿಕ ಮನ್ಯಾಗ ಕುಂದ್ರು, ಏನಾಗ್ತೈತೆ ನೋಡುನು ಮುಂದೆ.
ಹಾ.
ನಿಮ್ಮ ಅಪ್ಪ ಹೊಲಗಳ ಮನಿಗಳು ಸಿಟ್ಟಿಲ್ಲ ಇಲ್ಲಿ, ದುಡಿಬೇಕು, ದುಡ್ದು ಕಿಸಿನ್ ತರಬೇಕು.
ಅದು ಬಿಟ್ಟು
ತಾಯಿ ಹೆಂಡ್ತಿನ ಹೆಂಗೆ ಸಲುವುದು? ಬರೇ ಮೊಬೈಲ್ ಹೊತ್ಕೊತ ಕೂತ್ರೆ.
ನೋಡು, ದುಡಿಬೇಕಂತೇಳಿ ನಮಗೂ ಆಸೆ ಐತಿ. ಕೆಲಸ ಸಿಗ್ಲಿಕ್ಕೆ ನಾವ್ ಏನ್ ಮಾಡೋನು? ಕೆಲಸ ಸಿಗ್ಲಿಕ್ಕೆ ನಾವ್ ಏನ್ ಮಾಡೋನು ಹೇಳು?
ಪ್ರಯತ್ನ ಮಾಡ್ಬೇಕಪ್ಪ. ಬೆಂಗಳೂರ ರಗಡ್ ಮಂದಿ ಕಂಪ್ನ್ಯಾಗ ಸೇರ್ತಾರ. ನನಗೆ ಸರಿ ಸುಳ್ಳು ಹೇಳಿದಿ, ಕೆಲಸ ಸಿಕ್ಕೈತಿ, ನಾವು ಕೆಲ್ಸಕ್ಕೆ ಹೋಗಿನ 5-6 ತಿಂಗಳು ಪಗಾರ ಇದಕ್ಕೆ ಕಳಿಸ್ತೇನೆ ನನಗೆ ಮೋಸ ಮಾಡ್ಲಕ್ಕ.
ತಗೊಳಗ ಹೆಂಗ್ ತೊಗೊಂಡ್ರಲ್ಲ ನೀವು?
ಆಕೆಗೆ ಮೋಸ ಮಾಡಿದೆ, ನನಗೂ ಮೋಸ ಮಾಡಿದಿ ನೀನು.
ಮಾಡಿ ಯಾರು ಜಗತ್ನಾಗ ಮಾಡ್ಲಾರ ಮೋಸ ಮಾಡಿ ನೋಡ್ ನಾನು.
ಹಾಂ, ಪಾಡಿದಿ ತಗೋ, ಏನೇ ಅಲ್ಲಿ ದೊಡ್ಡ ಮನುಷ್ಯ ಇದಿ, ನೀನಂತ ನಂಬಿದ್ರೆ ಉದ್ಧಾರನೇ.
ಆಕೆ ಬಂದ್ ನಿನ್ ಮುಂದೆ ಚಾಟ ಹೇಳಿಲ್ಲ ನನಗೆ ಈಗ ನನಗೆ ಬಂದಾಕಿ.
ಮತ್ತೆ ಆಕೆ ಕೇಳಕ್ಕೆ ನಾನು ಆಕೆ ಸುಳ್ಳೇನಿ, ನನ್ನ ಮಗ ನೌಕರಿ ಮಾಡ್ತಾನ ಅಂತ ಹೇಳಿ ನಾನು ಕೇಳಬಾರ್ದು ಆಕೆ.
ಏನಾಗಿಲ್ ತೋ, ನಾ ಯಾರ ಮನಿ ಏನು ಮುಣಗ್ಸಿಲ್ಲಲ್ಲ, ಯಾರ ಮನಿ ಏನು ಮುಣಗ್ಸಿಲ್ಲ ನಾನು.
ಫಾರಿನವ್ರಿಗೆ ಕೇಳಿಲ್ಲಕ್ಕೆ.
ಬರೀ ಇಷ್ಟೇ ಹೇಳಿ ನಾನು ನಮ್ಮದು ಏನು ಮಾಡ ಹೌದು, ಆಕಿ ಹೊಡಿದು ಬಡಿದು ಟಾರ್ಚರ್ ಮಾಡಿದ್ರೆ ಅದು ಮತ್ತೆ ಬೇರೆ ಅಷ್ಟೇ ಹೇಳಿ ನನಗೆ ವರದಕ್ಷಿಣೆ ತೊಗೊಂಬ ಅಂತೇಳಿ.
ಹೊಡಿದು ಬಡಿದು ಕಾನೂನಿಲ್ಲ ಹೆಣ್ಮಕ್ಳಿಗೆ.
ಇಲ್ಲ ಭಾಳ ಲಾಯರ್ಗೆ ಮುಗಿಸ್ಬಿಟ್ಟು ನೋಡಿ, ನಿನಗೆಲ್ಲ ಕಾನೂನು ಗೊತ್ತೈತಿ, ಸುಮ್ ಕುಂದ್ರು.
ಹಾಂ, ನೀ ಏನು ಅದನ್ನ ಹೇಳಕ್ ಹೋಗ್ಬೇಡ ನನ್ನ ಮುಂದೆ. ಅದೇ
ಎದಕ್ಕೆ ಇದು ಮಾಡ್ತಿ? ನಿನಗೇನು ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಹುಡುಕ್ಯಾಡತ್ತೀನಿ. ಒಂದು ಸಮಾಧಾನ ತೋರಿ, ನನ್ನ ಕೆಲಸ ಸಿಗು ಮಟ್ಟ. ಇಲ್ಲಿಕಂದ್ರೆ ವರದಕ್ಷಿಣೆ ತರಿಸು, ಅದ್ರ ಮೇಲೆ
ವರದಕ್ಷಿಣೆ ಇಲ್ಲ, ಕೆಲಸ ಹುಡ್ಕಾಡ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು. ವರದಕ್ಷಿಣೆ ತರ್ಗುಡ್ದಿಲ್ಲ ನಾನು.
ಬಿಸ್ನೆಸ್ ಆಕಿನ ರೊಕ್ಕ, ಆಕೆ ದುಡ್ಡು ಬರಲಿ, ಅದರ ಬಿಸ್ನೆಸ್ ಮಾಡೋನು. ಸುಮ್ ಕುಂದ್ರ, ಹೇಳ್ದಷ್ಟು ಕೇಳು.
ಇಲ್ಲ, ವರದಕ್ಷಿಣೆ ಪಿರದಕ್ಷಿಣೆ ಇದೆ ಅಂದಾಗ ಇನ್ನೊಮ್ಮೆ ಅಂದ್ಗಿಂದಿ.
ಯವ್ವ ಯವ್ವ, ನಾ ಹೇಳ್ದಷ್ಟು ಕೇಳು. ಆಕಿನ ಕಡೆಯಿಂದ ರಂಬಿಸಿ ರೊಕ್ಕ ಇಸ್ಕೊಂಬಾತ್ ಹೇಳು. ಇಸ್ಕೊಂಡ್ ಬಂದ್ಮೇಲೆ ಅದ್ರ ಮೇಲೆ ಒಂದು ಬಿಸ್ನೆಸ್ ಮಾಡೋಣಂತ.
ಬೇಡಪ್ಪ, ನಮ್ಗೆ ರೊಕ್ಕ ಬೇಡ, ನಾವು ದುಡ್ದಿದ್ದೆ ನಮ್ಗೆ ಉಳಿದಿಲ್ಲ, ಮಂದಿದ್ದು ನಮ್ಗೆ ಯಾರು ಕೊಟ್ಟಿದ್ದು ಬೇಡ.
ನೀನು ಬಂಗಾರ ತಾ ಅಂದ್ರೆ ನೀನು ಬಂಗಾರ ಮಾರ್ತೀನಿ.
ತಗೋ, ಅವೇ ಒಂದು 2-3 ಅದಾವ, ತೊಗೊಂಡ್ ಕಿಶನ್ ತಗೋ, ಏನು ಮಾಡ್ತಿ ಮಾಡಿಬಿಡು. ಹ್ಞೂ, ತಗೋ ತಗೋ ತೊಗೊಂಡ್ಬಿಡು, ಎಲ್ಲ ತೊಗೊಂಡು ಏನು ಮಾಡ್ತೀವಿ ಮಾಡು.
ಹೌದು, ಅದೇ ನನಗೆ ಲಾಸ್ಟ್ ಉಳ್ದಿದ್ದು ನೋಡು. ಹೌದು, ಅದೊಂದು ಬಂಗಾರ, ಇದೊಂದು ರಿಂಗ್ ಎಲ್ಲ ಹಾಕಿ ಅಂದ್ರೆ ಏನೋ ಒಂದು
ನೀನು ನೌಕ್ರಿಗೆ ಹತ್ತು, ಎಲ್ಲರ ಕೆಲ್ಸಕ್ಕೆ ಹತ್ತು.
ನೌಕರಿ ಸಿಗೋದು ಕಠಿಣ. ನಾ ಎಲ್ಲಾರ ಒಂದು ಕಿರಾಣಿ ಅಂಗಡಿ ಗಿರಾಣಿ ಅಂಗಡಿ ಏನಾರು ಹಾಕೋಣ.
ಕಿರಾಣಿ ಅಂಗಡಿ ಬೇಡ, ಕಂಪ್ನಿಗಳದ ರಗಡ್ದ ನೋಡಿ ಬೆಂಗಳೂರಾಗ.
ಬೆಂಗಳೂರು ಲಂಚ ಕೊಡ್ಬೇಕು ಬೇ, ನಮ್ಮ ಕಡೆಯಿಂದ ಆಗಲ್ಲ, ನಮ್ಮ ಕಡೆಯಿಂದ ಶಕ್ತಿ ಇಲ್ಲ, ನಾ ಲಂಚ ಕೊಡಕ್ ಆಗಲ್ಲ ನಮಗೆ. ಎಲ್ಲಿ ಹೇಳ್ತೇನೆ, ದುಡ್ಡು ಕೊಟ್ಟು ನಾನು ಎಲ್ಲಿ ನೌಕರಿ ಹೋಗೋ ಅವಶ್ಯಕತೆ ಇಲ್ಲ. ನಾನು ಸಾಲಿ ಕಲ್ತೀನಿ, ನಾನು ನೌಕರಿ ಸಿಕ್ಕಿಲ್ಲ. ನಾನು ಹೇಳ್ತೀನಿ, ಒಂದು ಆಕಿನ ಕಡೆಯಿಂದ ವರದಕ್ಷಿಣೆ ತರಿಸು, ಬ್ಯಾಡ್ ಅಂದು ನೀನು ಬಂಗಾರ ಕೊಡು, ನಾನೊಂದು ಸ್ವಲ್ಪ ಬಂಗಾರ ಹಾಕ್ತೀನಿ, ಎಲ್ಲಾರ ಇಡುನು, ರೊಕ್ಕ ತಗೊಳ್ಳೋನು, ಅದ್ರಲ್ಲಿ ಯಾವ್ದಾರು ಒಂದು ಶಾಪ್ ಹಾಕ್ತೇನಂತ.
ವರದಕ್ಷಿಣೆ ಬೇಡ, ನಾನು ಬಂಗಾರ ತಗೋ, ನೀ ಏನು ಮಾಡ್ತಿ ಮಾಡು ಬಿಸ್ನೆಸ್.
ಹಾ ಆಯ್ತು, ನೀ ಏನು ಕೇಳೋದಿಲ್ಲ ಆಕಿಗೆ?
ಆಯ್ತಿಲ್ಲ? ನಾ ಕೇಳೋದಲ್ಪ, ಬೇಡಪ್ಪ, ನಾನು ಬೇಡ.
ಯಾಕೆ ಯಾಕೆ ಕೇಳಂಗಿಲ್ಲ?
ನಾವೇ ಕೊಟ್ಟಿಲ್ಲ ಮಕ್ಕಳಿಗೆ, ಅಕ್ಕಿಗೇನು ಕೇಳೋ ನಾನು? ನಾವು ಕೊಟ್ಟಿವೇನು?
ಏನು ಹೇಳಿದಕ್ಕೆ ನಾನು? ನೀ ಕೊಟ್ಟಿಲ್ಲ ಅಂದ್ಮೇಲೆ ಅಂದ ತಕ್ಷಣಕ್ಕೆ ಕೇಳ ಬರುತ್ತೆ ರೂಲ್ಸ್ ಇಲ್ಲಲ್ಲ.
ಕೇಳಬಾರ್ದು. ರೇ, ಕಸಕ್ಕೆ ಹೋಗ್ತಿದ್ದೆ ಅಂದ್ರೆ ಕಸಕ್ಕೆ ಹೋಗು.
ನಾನು
ಹಾಂ, ಒಲ್ಲೆ ಅಂದ್ರೆ ಗೌಂಡ್ಯರ ಕೈಗೆ 500-600 ರೂಪಾಯಿ ಪಗಾರ ಕೊಡ್ತಾರ, ಕೆಲ್ಸಕ್ಕೆ ಹೋಗು.
ಡಿಗ್ರಿ ಮುಗಿಸ್ಕೇಸಂದ್ರೆ ಕಸಕ್ಕ ಗೌಂಡರ್ ಕೈ ಹೋಗಲೆ?
ಮತ್ತು ಯಾರು ಕುಂದ್ರಲ್ಲಪ್ಪ, ಮನ್ಯಾಗ ಕೂತ್ಕೊಂಡ್ರೆ ಏನು ಕುಡಿ ಅನ್ಸಾಲಂಗಿಲ್ಲ. ಮನ್ಯಾಗ ಕೂತ್ರೆ ಹೆಂಗೆ ನಡೀತದ ಜೋಗೆ?
ಏನು ಮಾತಾಡತ್ತೀನಿ ನೀನು? ನಾನು ಗೌಂಡರ್ ಕೈ ಹೋಗಲೆ?
ಅವ್ರು ತವ್ರ ಮನೆಯಿಂದ ನಮಗೆ ತಂದು ಕೊಟ್ಟಿದ್ದು ನಮ್ಗೆ ಶಾಪ್ ಹತ್ತೈತಿ. ಅವ್ರು ಮರ ಮರ ಮರಗ್ತಾರೆ ನಮಗೆ. ಅವ್ರು ಮರ ಮರ ಮರಿ ಕೊಟ್ಟಿದ್ದು ನಮ್ಗೆ ಹತ್ತಂಗಿಲ್ಲ. ಒಂದು ಹೆಣ್ಣು ಒಂದು ಮನ್ಯಾಗ ಇರ್ಬೇಕಾದ್ರೆ ಹ್ಯಾಂಗೆ ಇಟ್ಕೋಬೇಕಂತ ಕಲಿ.
ಈಗೇನು ನಿಮ್ಗೇನು ನಿನಗೇನು ಗೌಂಡ್ಯರ್ ಕೈಗೆ ಹೋದ್ರೆ ಪರವಾಗಿಲ್ಲ, ನಿಮಗೆ ದುಡ್ಡು ಬೇಕು.
ಎಲ್ಲರೂ ಅಂಜಿಸ್ಕೊಂಡ ನೀನೇ ಹಿರೇ, ನೀನೇ ಕಿರೇ, ನೀನೇ ಮಾತಾಡ್ಬೇಕದೇನಿಲ್ಲ. ಹೌದು ಹೌದು,
ದುಡ್ಡಿದ್ರೆ ಎಲ್ಲ, ಇಲ್ಲಿಕಂದ್ರೆ ಮಕ್ಕಳು ವ್ಯಾಲ್ಯೂ ಇಲ್ಲ.
ದುಡಿಬೇಕಪ್ಪ, ವಯಸ್ಸೈತಲ್ಲ. ನಮ್ಮಂತ ವಯಸ್ಸಾದವ್ರು ಹೋದ್ರೆ 500-600 ರೂಪಾಯಿ ಪಗಾರ ಐತೆ, ದುಡಿಬೇಕು. ದುಡಿಲಿಕ್ಕಂದ್ರೆ ಹೆಂಗೆ?
ಆಯ್ತು, ಹೋಗ್ತೇನೆ ತಗೋಣ. ಏನಂತ ನಾನು ಹೋಗ್ತೇನೆ, ಬಿಟ್ಬಿಟ್ರೆ ನಾನು ಹೋಗ್ತೇನೆ. ಸರಿ, ನಿಮ್ಮ ಗೌಂಡ್ಯರ್ ಕೈ ಯಾರು ಹೋಗಲ್ಲಾಕ ನಾನು ಹೋಗಿ ನಿಮ್ಗೆ ತಂದು ಮಾಡಿ ಹಾಕ್ತೇನಂತ ಹೋಗ್ತೇನೆ. ನಾವು ಈ ವಿಡಿಯೋ ಮುಖಾಂತರ ಹೇಳಕ್ಕೆ ಬಂದಿದ್ದೇನಂದ್ರೆ, ಒಬ್ಬ ಹೆಣ್ಮಕ್ಳ ಹತ್ರ ವರದಕ್ಷಿಣೆ ತೊಗೊಂಡ ನಾವು ಜೀವನ ನಡೆಸೋದ್ರಾಗ ಅರ್ಥ ಇಲ್ರಿ. ಯಾವುದೇ ರೀತಿ ಒಂದು ಹೆಣ್ಮಕ್ಳು ಫಸ್ಟ್ ಇದು ಈ ಯಾಕಪ್ಪ ಅಂತಂದ್ರೆ ಇದೇ ಸಬ್ಜೆಕ್ಟ್ ತೊಗೊಂಡೇನಂದ್ರೆ ಮೊನ್ನೆ ಒಂದು ಹೆಣ್ಮಕ್ಳು ಇದೇ ರೀತಿ ಒಂದು ಅನ್ಯಾಯ ಆಗೈತಿ, ನನ್ನ ದೃಷ್ಟಿಯೊಳಗೆ ಒಂದು ಆಗೈತಿ ನಮ್ಮ.
ಒಂದ್ ಯಾಕ ಭಾಳ ತರ ಭಾಳ ನಡ್ಯಾತಾವ ಈ ತರ. ಬೆಂಗ್ಳೂರಾಗ ಕೆಲಸ ಮಾಡತ್ತೀನಿ ಅಂತ ಹೇಳಿ ಮದ್ವೆ ಆಗೋದು, ಅಲ್ಲಿ ಹೋಗಿ ಕೇಶಿ ಇಲ್ಲ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿ ಮೋಸ ಮಾಡಿ ಭಾಳ ಜನ ಎಷ್ಟೋ ನಾ ಕೇಳಿ ಒಂದ್ ಮೂರ್ನಾಲ್ಕು ಜನ ಸಾಯನ ಹೊಡೆದ್ ಬಿಟ್ಟಾರ. ಆ ತರ ಮಾಡೋದು ತಪ್ಪು.
ಸೊ ನೋಡ್ರಿ, ಒಂದು ಜೀವಕ್ಕೆ ಜೀವ ಕೊಡ್ಬೇಕಂದ್ರೆ ಒಂದು ತಾಯಿ 9 ತಿಂಗಳ ಹೊಟ್ಟೆ ಒಳಗೆ ಹೊತ್ಕೊಂಡ ಅದನ್ನು ಸೂಕ್ಷ್ಮವಾಗಿ ಕಾಪಾಡ್ತಾಳೆ, ಅದನ್ನು ದೊಡ್ಡಕಿನ ಮಾಡಿ ಕೃಷ್ಣ ಒಬ್ಬರಿಗೆ ಮದುವೆ ಮಾಡಿ ಕೊಟ್ಟಿರ್ತಾಳೆ. ಅಂಥ ವ್ಯಕ್ತಿಯನ್ನ ಒಂದು ಕ್ಷಣದಾಗ ಸಾಯಿ ಹೊಡಿತಾರಂದ್ರೆ ವಿಚಾರ ಮಾಡಿರಿ, ಹೆಣ್ಮಕ್ಳಿಗೆ ವ್ಯಾಲ್ಯೂ ಹೆಂಗೈತೆ ಈಗಿನ ಕಾಲದಾಗ. ಸೊ ನಾನು ಹೇಳೋದಿಷ್ಟ, ಯಾವುದೇ ರೀತಿ ಹೆಣ್ಮಕ್ಳಿಗೆ ವರದಕ್ಷಿಣೆ ತೊಂಬ ದುಡ್ಡು ತೊಂಬ ಅಂತೇಳಿ ಕಿರುಕುಳ ಕೊಡೋದು ತಪ್ಪ, ಅದೊಂದು ದೊಡ್ಡ ಅಪರಾಧ. ಆ ರೀತಿ ಮಾಡೋಕೆ ಹೋಗಬಾರ್ದು. ಅದ ನಾವು ತಿಳಿದವರಾಗಿ ಎಜುಕೇಟೆಡ್ ಆಗಿ ಇನ್ನು ಮದುವೆ ಆಗೋದು 4 ದಿನ ಲೇಟ್ ಆದ್ರೂ ಪರವಾಗಿಲ್ಲ, ಆರಾಮಾಗಿ ಒಂದು ಒಳ್ಳೆ ಕೆಲಸ ತೊಗೊಂಡು ಮದುವೆ ಆಗೋಣ. ಅಕಸ್ಮಾತ್ ಆಗ್ಲಿಕ್ಕಂದ್ರೆ ಸುಳ್ಳು ಹೇಳಿ ಮಾತ್ರ ಮದುವೆ ಆಗೋದು ಬೇಡ.
ಫಸ್ಟ್ ಆಫ್ ಆಲ್ ಸುಳ್ಳು ಹೇಳಿ ಮದ್ವೆ ಆಗೋದು ಒಂದು.
ನನಗೆ ಕೆಲಸ ಇಲ್ಲ, ನಾನು ಕೆಲಸ ಹುಡುಕಾಕತ್ತೀನಿ ಅಂತ ಹೇಳಿ ನಿಷ್ಠೆಯಿಂದ ನಾವು ಮದುವೆ ಆಗೋಣ ಅಂತೇಳಿ ಈ ವಿಡಿಯೋ ಮುಖಾಂತರ ನಾನು ತಿಳಿಸ್ತೇನೆ ರೀ. ನಮ್ಮ ವಿಡಿಯೋ ಹೆಂಗೈತೆ ಅಂತೇಳಿ ನಿಮ್ಮ ಸಜೆಷನ್ ಮೂಲಕ ನಮ್ಗೆ ಹೇಳ್ರಿ, ಕಮೆಂಟ್ ಮಾಡಿ ಹೇಳ್ರಿ. ಅಣ್ಣ ಇನ್ನೂ ಈ ರೀತಿ ಆಗ್ಬೇಕಾಯ್ತು, ಇಲ್ಲ ಹಿಂಗೆ ಆಗ್ಬೇಕಾಗಿತ್ತು ಅಂತೇಳಿ ಇದ್ರೆ ಹೇಳ್ರಿ, ಸಬ್ಜೆಕ್ಟ್ ಕೊಡ್ರಿ ನಮ್ಗೆ, ನಾವು ಮಾಡಿ ಹಾಕಕ್ಕೆ ಪ್ರಯತ್ನ ಪಡ್ತೀವಿ.
ಮತ್ತೆ ಅವ್ರ ಐಡಿಯಾಗಳು ಇದ್ರು ಹೇಳ್ರಿ.
ಇವತ್ತು ಸ್ಪೆಷಲ್ ಹೇಳ್ಬೇಕಂದ್ರೆ ನಮ್ಮ ಅಮ್ಮ ಇವತ್ತು ಕ್ಯಾಮ್ರಾಮ್ಯಾನ್ ಆಗಿಬಿಟ್ಟಾರ.
ಕ್ಯಾಮ್ರಾಮನ್ ಆಗ್ಬಿಟ್ಟಾರ.
ನಾವು ಇಬ್ಬರು ಎಷ್ಟು ಮಾತಾಡಿವಿ ಎಲ್ಲ ಅವ್ವಾರ ಕ್ಯಾಮ್ರಾ ಹಿಡ್ದಾರ, ಭಾಳ ಚಂದ ಹಿಡ್ದಾರ. ವಿಡಿಯೋ ಭಾಳ ಚಂದ ಬಂದೈತೆ ಅಂತ ಅನ್ಕೊಂತೀನಿ. ಏನಾದ್ರು ಮಿಸ್ಟೇಕ್ ಆದ್ರೆ ಸಜೆಷನ್ ಮಾಡಿರಿ. ಬಾಕಿ ನಮ್ಮವ್ರನ್ನ ಫೈನಲ್ ಟಚ್ ಕೊಡ್ತಾರೆ ರೀ.
ಭಗವಂತ ಹೆಣ್ಣಿಗೆ ಒಂದು ಗಂಡ ಜೋಡ್ ಮಾಡಿ ಕಳ್ಸ್ಯಾನ, ಹಂಗೆ ಕಳ್ಸಿಲ್ಲ. ಏನು ಇದನ್ನ ಯಾರೂ ಮರಿಲಕ್ಕೆ ಹೋಗ್ಬೇಡ್ರಿ, ಮೋಸ ಮಾಡಬೇಡ್ರಿ, ಒಂದು ಹೆಣ್ಣಿಗೆ ಮೋಸ ಮಾಡಿರಿ.
ದುಡ್ಕಕ್ಕೆ ಹೋಗ್ಬೇಡ್ರಿ. ಹೇಳ್ಬೇಕಂದ್ರೆ ನಮ್ಮ ಮನ್ಯಾಗೂ ಅಕ್ಕ ತಂಗಿಯರ್ ಇರ್ತಾರೆ, ಇನ್ನೊಬ್ಬರ ಮನೆ ಹೆಣ್ಣಿಗೆ ನಾವು ಮೋಸ ಮಾಡತ್ತಂದ್ರೆ ನಮ್ಮ ಮನ್ಯಾಗೂ ಅಕ್ಕ ತಂಗಿಯರ್ ಇರ್ತಾರೆ ಅನ್ನೋ ನೆನಪಿಲ್ಲ ಅಷ್ಟೇ. ಅದ್ರ ಮೇಲೆ ಏನೂ ಹೇಳಂಗಿಲ್ಲ ನಾನು. ಭಾಳ ಜನ ತಿಳಿದವ್ರು ಅದಿರಿ. ಈ ವಿಡಿಯೋ ಯಾರು ಮಾಡ್ಯಾರ ಅವ್ರಿಗೆ ಇದು ಮೇನ್ ಇದು ಆಗುತ್ತೆ, ಇಂಡಿಕೇಟ್ ಆಗುತ್ತೆ. ಬಾಕಿ ಎಲ್ಲರಿಗೆಲ್ಲ ಭಾಳ ಜನ ಎಲ್ಲರೂ ಅನ್ಯೋನ್ಯತೆಯಾಗಿರ್ತಾರೆ, ಮೋಸ ಮಾಡೋರ್ಗೆ ಇದು ವಿಡಿಯೋ. ಈ ರೀತಿ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳ್ತೀನಿ ನಾನು ಅಷ್ಟೇ, ಮತ್ತೇನಿಲ್ಲ. ಬಾಕಿ ವಿಡಿಯೋ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡಿದವರಿಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಮುಂದೆ ನಿಮ್ಗೆ ಹೇಳ್ಬೇಕಂತ ನೀವು ಅನಿಸಿಕೆ ನಿಮ್ಗೆ ಕೊಡ್ರಿ ನಮಗೆ. ಮುಗಿಸ್ಬಿಡೋಣ್ರಿ. ಹೇಳೋ ಫೈನಲ್ ಟಚ್ ಹೇಳೋ, ಏನು ಹೇಳ್ತೀನಿ ನಾನು.
ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಹಾಂ ಹಾಂ ಹಾಂ.